Hello traders, trading Kannada ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ದಿನ ಏನಿದೆಯಲ್ಲ, Market Manipulation ಅಥವಾ ಮಾರ್ಕೆಟ್ ಒಂದು ಯಾವ ರೀತಿ ವರ್ಕ್ ಆಗುತ್ತೆ, ದೊಡ್ಡ ಪ್ಲೇಯರ್ಸ್ ಯಾವ ರೀತಿ ರಿಟೇಲ್ ಟ್ರೇಡರ್ಸ್ಗಳ ಎಮೋಷನ್ನ ಜೊತೆ ಪ್ಲೇ ಮಾಡ್ತಾರೆ ಅನ್ನೋದನ್ನ ಇವತ್ತಿನ ಒಂದು ಮಾರ್ಕೆಟ್ ನಮಗೆ ತುಂಬಾನೇ ಬ್ಯೂಟಿಫುಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದೆ. ಅಂಡ್ ಅದರ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ. ಹಾಗೆ ನಾವು ಯಾವ ರೀತಿ ನಾಳೆ ಟ್ರೇಡ್ನ ಮಾಡ್ಬೋದು ಅನ್ನೋದನ್ನು ಕೂಡ ಡಿಸ್ಕಸ್ ಮಾಡೋಣ. First and most important thing ಏನು ಅಂದ್ರೆ, ತರ್ಟೀನ್ತ್ ಮಾರ್ಚ್ ನಮಗೆ ಮಾರ್ಕೆಟ್ ಇಲ್ಲಿಂದ ಫಾಲ್ ಆಗಿತ್ತು. ಅಂದ್ರೆ Nifty almost like five hundred points ನಮಗೆ ಫಾಲ್ ಆಗಿತ್ತು. banknifty ಕೂಡ almost five hundred six hundred points ನಮಗೆ ಡೌನ್ ಸೈಡ್ ಅಲ್ಲಿ ಮೊಮೆಂಟಮ್ನ ಕೊಡ್ತಾ ಇತ್ತು. ಸೊ ಅದರ ಮುಂಚಿನ ದಿನನೇ ನಾನು ಬ್ಯಾಂಕ್ niftyಯ ಎಕ್ಸ್ಪೈರಿಯ ಮುಂಚಿನ ದಿನನೇ ವಿಡಿಯೋನ ಮಾಡಿದೆ, ಯಾವ ರೀತಿ ನಮಗೆ ಮಾರ್ಕೆಟ್ banknifty expiry ದಿನ ಫಾಲ್ ಆಗೋ ಸಾಧ್ಯತೆ ಇದೆ ಅಂತ. ಅದೇ ರೀತಿ ನಮಗೆ ನೆಕ್ಸ್ಟ್ ಡೇ market crash ಕೂಡ ಆಗಿತ್ತು, ಮಾರ್ಕೆಟ್ ಡೌನ್ ಸೈಡ್ ಅಲ್ಲಿ ಕೂಡ ಮೊಮೆಂಟಮ್ನ ಕೊಟ್ಟಿತ್ತು. ಈಗ ನಿನ್ನೆ ನಮಗೆ market crash ಆಯಿತು, ಅರೌಂಡ್ ತರ್ಟೀನ್ಗೆ ನಮಗೆ market crash ಆಯಿತು. ಈಗ ಜಸ್ಟ್ ಗೂಗಲ್ ಅಲ್ಲಿ ನಾನು ಇಲ್ಲಿ ಹುಡುಕಿದೆ, ಸೊ market crash ಅಂತ ಹುಡುಕಿದೆ ಅಂಡ್ ನ್ಯೂಸ್ ಅಂತ ಇಲ್ಲಿ ಸೆಲೆಕ್ಟ್ ಮಾಡಿದೆ. ಇಲ್ಲಿ ನೀವು ಗಮನಿಸಬಹುದು market crash ಬಗ್ಗೆ ಯಾವ ರೀತಿ ಇಲ್ಲಿ ಎಕ್ಸ್ಪ್ಲನೇಷನ್, ಇಲ್ಲಿ ನೀವು ಗಮನಿಸಬಹುದು ಯಾವ ರೀತಿ ಒಂದು ಇಮೇಜ್ ನಿಮಗೆ ಇಲ್ಲಿ ಕಾಣಲಿಕ್ಕೆ ಸಿಗ್ತಾ ಇದೆ, market crash ಅನ್ನೋದು ಇಲ್ಲಿ ಕಾಣಲಿಕ್ಕೆ ಸಿಗ್ತಾ ಇದೆ. ಅಂಡ್ ಇಲ್ಲೂ ಕೂಡ ನೀವು ಗಮನಿಸಬಹುದು Sensex crashes, crash was expected, market crash, market crash, ಈ ರೀತಿ ನ್ಯೂಸ್ ನಮಗೆ ಮಾರ್ಕೆಟ್ ಅಲ್ಲಿ ನಿನ್ನೆ ಸಂಜೆ ಸರ್ಕ್ಯುಲೇಟ್ ಆಯಿತು. ಇಲ್ಲಿ ನೀವು ನೋಡೋದಾದ್ರೆ ಆಲ್ಮೋಸ್ಟ್ ಲೈಕ್ ನಿನ್ನೆ ten hours ago, one day ago, one day ago, one day ago, ನಿನ್ನೆ ಅಷ್ಟೇ ನಮಗೆ ಈ ನ್ಯೂಸ್ ಏನಿದೆಯಲ್ಲ ಎಲ್ಲ ಕಡೆ ಸರ್ಕ್ಯುಲೇಟ್ ಆಯಿತು. ಈಗ ಏನಾಗುತ್ತೆ, ಜಸ್ಟ್ ಇಮ್ಯಾಜಿನ್ the situation. ಈಗ ಏನಾಗುತ್ತೆ, ನಿನ್ನೆ ಆಲ್ಮೋಸ್ಟ್ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅಂತ ಅನ್ಕೊಳ್ಳೋಣ, ಯಾರಿಗೂ ಕೂಡ ಇದರ ಬಗ್ಗೆ ಐಡಿಯಾ ಇರಲಿಲ್ಲ. ಮುನ್ನೆ ನೀವೇನಾದ್ರೂ ನಮ್ಮ ವಿಡಿಯೋ ನೋಡಿದ್ರೆ ಮೋಸ್ಟ್ ಪ್ರಾಬಬ್ಲಿ ನಿಮ್ಗೆ ಅದರ ಬಗ್ಗೆ ಐಡಿಯಾ ಇದ್ದಿರ್ಬೋದು. ಸೊ ಹಾಗಾಗಿ market crash ಅನ್ನು ನಿನ್ನೆ ಆಲ್ಮೋಸ್ಟ್ ಯಾರು ಕೂಡ ಪ್ರಿಡಿಕ್ಟ್ ಮಾಡಿರಲಿಲ್ಲ ಅಂತ ಅನ್ಕೊಳ್ಳೋಣ. ಈಗ ಏನಾಗುತ್ತೆ, ಎಲ್ಲರೂ ಕೂಡ ಈ ಒಂದು ಟ್ರೆಂಡಿಂಗ್ ಮೊಮೆಂಟಮ್ನ ಮಿಸ್ ಮಾಡಿದ್ರು ಅಂಡ್ ಎಲ್ಲರೂ ಕೂಡ ಆಪ್ಷನ್ ಚಾರ್ಟ್ ಅನ್ನು ಓಪನ್ ಮಾಡ್ತಾರೆ. ಅಂಡ್ ಇಲ್ಲಿ if in case twenty two thousand five hundred P ನ ನಾನು ಬುಧವಾರ ಬೈ ಮಾಡಿದಿದ್ರೆ ನನಗೆ ಆಲ್ಮೋಸ್ಟ್ ಇಷ್ಟು ಪ್ರಾಫಿಟ್ ಆಗ್ತಾ ಇತ್ತು, ಒಂದು ಲಕ್ಷ, ಹತ್ತು ಲಕ್ಷ ಆಗ್ತಾ ಇತ್ತು, ಐದು ಲಕ್ಷ ಆಗ್ತಾ ಇತ್ತು. ಈ ರೀತಿ ಎಲ್ಲ ನ್ಯೂಸ್ ಸರ್ಕ್ಯುಲೇಟ್ ಆಗ್ಲಿಕ್ಕೆ ಶುರು ಆಗುತ್ತೆ. ಈಗ ಇವತ್ತಿನ ದಿನ nifty expiry ಇತ್ತು. ಈಗ ಏನಾಗುತ್ತೆ, nifty expiry ಇದೆ ಇವತ್ತಿನ ದಿನ. ಅಂಡ್ ಕಾಮನ್ ಮೈಂಡ್ ಸೆಟ್ ಅಥವಾ ಒಂದು ರಿಟೇಲ್ ಟ್ರೇಡರ್ನ ತಲೆಯಲ್ಲಿ ಏನು ಓಡುತ್ತೆ, ನಿನ್ನೆ ನನಗೆ ಒಂದು ಉತ್ತಮವಾದ ಫಾಲ್ ನನಗೆ ಕಾಣಲಿಕ್ಕೆ ಸಿಕ್ಕಿದೆ, ಇವತ್ತು ಕೂಡ ಮಾರ್ಕೆಟ್ ಆಲ್ಮೋಸ್ಟ್ ನನಗೆ ಫ್ಲಾಟ್ ಅಥವಾ ನೆಗೆಟಿವ್ ಓಪನ್ ಕೊಡ್ತಾ ಇದೆ, ಆಲ್ಮೋಸ್ಟ್ ಕ್ಲೋಸಿಂಗ್ ಹತ್ರ ನಮಗೆ ಇವತ್ತು ಓಪನ್ ಕೊಟ್ಟಿತ್ತು. ಈಗ ಏನಾಗುತ್ತೆ, ರಿಟೇಲ್ ಟ್ರೇಡರ್ಸ್ ಎಲ್ಲರೂ ಕೂಡ ನಿನ್ನೆ ನನಗೆ market fall ಆಗಿದೆ, ಇವತ್ತು ಕೂಡ market fall ಆಗುತ್ತೆ ಅಂತ ಪಿ ಸೈಡ್ ಅಲ್ಲಿ ಟ್ರೇಡ್ ನ ತಗೊಳ್ತಾರೆ. ಅದು ಕೂಡ ಔಟ್ ಆಫ್ the ಮನಿಯಲ್ಲಿ ತುಂಬಾ ಜನ ಟ್ರೇಡ್ ನ ತಗೊಳ್ಳಿರೋ ಸಾಧ್ಯತೆ ಇರುತ್ತೆ. ಯಾಕೆಂದ್ರೆ ಎಕ್ಸ್ಪೈರಿ ಆಗಿರೋದ್ರಿಂದ ಎಲ್ಲರೂ ಕೂಡ ಔಟ್ ಆಫ್ the ಮನಿಯಲ್ಲಿ ಪ್ರೀಮಿಯಂ ಕಡಿಮೆಗೆ ಸಿಗುತ್ತೆ ಅಂತ ತಗೊಂಡಿರೋ ಸಾಧ್ಯತೆಗಳು ಇರುತ್ತೆ. ಸೊ ಎಲ್ಲರೂ ಕೂಡ ಇಲ್ಲಿ ಪೊಸಿಷನ್ ಅನ್ನು ಕ್ರಿಯೇಟ್ ಮಾಡ್ತಾರೆ. ಓಪನಿಂಗ್ ಅಲ್ಲಿ ಪ್ರೈಸ್ ಆಕ್ಷನ್ ನೀವು ಇಲ್ಲಿ ಅಬ್ಸರ್ವ್ ಮಾಡಿ, ಯಾವ ರೀತಿ niftyಯಲ್ಲಿ ಪ್ರೈಸ್ ಆಕ್ಷನ್ ಆಯಿತು ಅಂತ ಜಸ್ಟ್ ಅಬ್ಸರ್ವ್ ಮಾಡಿ, ಯಾವ ರೀತಿ ಒಂದು ಮಾರ್ಕೆಟ್ ಮೊಮೆಂಟಮ್ ನ ಕೊಡುತ್ತೆ, ಯಾವ ರೀತಿ ಮೈಂಡ್ ಸೆಟ್ ನ ಜೊತೆ ಮಾರ್ಕೆಟ್ ಒಂದು ಪ್ಲೇ ಮಾಡುತ್ತೆ ಅನ್ನೋದನ್ನು ನೀವು ಗಮನಿಸಬಹುದು. ಮಾರ್ಕೆಟ್ ಇವತ್ತು ಇಲ್ಲಿ ಓಪನ್ ಆಯಿತು niftyಯಲ್ಲಿ. ಆನಂತರ ಪ್ರೈಸ್ ಸಡನ್ಲಿ ಫಾಲ್ ಆಗಲಿಕ್ಕೆ ಶುರು ಆಯಿತು. ಇದು ಏನನ್ನ ಇಂಡಿಕೇಟ್ ಮಾಡುತ್ತೆ, ನಿನ್ನೆ ಫಾಲ್ ಆಗಿತ್ತು, ಇವತ್ತು ಓಪನಿಂಗ್ ಅಲ್ಲೇ ಫಾಲ್ ಆಗ್ತಾ ಇದೆ. ಆ ಕ್ವಿಕ್ ಮೊಮೆಂಟಮ್ ಕೂಡ ನೀವು ಗಮನಿಸಿ, ಯಾವ ರೀತಿ ನೈನ್ ಫಿಫ್ಟೀನ್ ಇದು ಕ್ಯಾಂಡಲ್, ನೈನ್ ಸಿಕ್ಸ್ಟೀನ್ಗೆ ಇದು ಕ್ಲೋಸ್ ಆಗಿದೆ. ಓಪನಿಂಗ್ ಅಲ್ಲೇ ಸಿಂಗಲ್ ಕ್ಯಾಂಡಲ್ ಅಲ್ಲೇ ಆಲ್ಮೋಸ್ಟ್ ಲೈಕ್ ಇಲ್ಲಿಂದ ನಾವು ಗಮನಿಸೋದಾದ್ರೆ ಬಾಟಮ್ ಇಂದ ಟಾಪ್ ವರೆಗೂ almost like sixty six point seventy points ನಮಗೆ ಮೊಮೆಂಟಮ್ ಕಾಣಲಿಕ್ಕೆ ಸಿಕ್ಕಿದೆ. ಈಗ ಲೈವ್ ಮಾರ್ಕೆಟ್ ಅಲ್ಲಿ ನೀವು ಗಮನಿಸೋದಾದ್ರೆ ನೈನ್ ಫಿಫ್ಟೀನ್ಗೆ ಎಲ್ಲರೂ ಕೂಡ ರೆಡಿ ಇದ್ರು. ಇವತ್ತು ನಿನ್ನೆ market crash ಆಗಿದೆ. ಮೇ ಬಿ ಕೆಲವರು ಅವರು ಇನ್ವೆಸ್ಟ್ ಮಾಡಿರೋ ಹಣನ ತಗೊಳ್ಳಿಕ್ಕೆ ಆಗಿರ್ಬೋದು, ಅಥವಾ ಎಕ್ಸಿಟ್ ಆಗ್ಲಿಕ್ಕೆ ಆಗಿರ್ಬೋದು, ಅಥವಾ ಆಪ್ಷನ್ಸ್ ಟ್ರೇಡರ್ಸ್ ಇವತ್ತು ಪಿ ನ ತಗೊಂಡು ನಾನು ಜಾಕ್ಪಾಟ್ ಟ್ರೇಡ್ ನ ತಗೊಳ್ತೀನಿ, ಈ ರೀತಿ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಮಾರ್ಕೆಟ್ ಅಲ್ಲಿ ಬಂದಿರ್ತಾರೆ. ಆಬ್ವಿಯಸ್ಲಿ ನೈನ್ ಫಿಫ್ಟೀನ್ಗೆ ಬರುವಾಗ ಯಾರು ಕೂಡ ಪ್ಲಾನ್ ಮಾಡಿರಲ್ಲ, ಡೈರೆಕ್ಟ್ಲಿ ನಾನು ಪಿ ನ ತಗೊಳ್ಬೇಕು ಅಥವಾ market fall ಆಗುತ್ತೆ, ಈ ರೀತಿ ಒಂದು ಐಡಿಯಾ ಇರುತ್ತೆ. ಬಟ್ ಯಾರಿಗೂ ಕೂಡ ಆ ಒಂದು ಮೊಮೆಂಟಮ್ನ ಕ್ಯಾಪ್ಚರ್ ಮಾಡಬೇಕು ಅನ್ನೋ ಇಂಟೆನ್ಷನ್, ಒಂದು ಪ್ರಾಪರ್ ಎಂಟ್ರಿ ನನಗೆ ಸಿಗ್ಲಿ ಅಂತಾನೆ ಕಾಯ್ತಾ ಇರ್ತಾರೆ. ಬಟ್ ಓಪನಿಂಗ್ ಅಲ್ಲೇ ಮಾರ್ಕೆಟ್ ಈ ರೀತಿ ಮೊಮೆಂಟಮ್ನ ಕೊಡುತ್ತೆ. ಫಾಸ್ಟ್ ಆಗಿ ಪ್ರೈಸ್ ಬಂದಾಗ ಏನಾಗುತ್ತೆ, ರಿಟೇಲ್ ಟ್ರೇಡರ್ಸ್ ಏನ್ ಮಾಡ್ತಾರೆ, ಇವತ್ತು ಕೂಡ market fall ಆಗುತ್ತೆ, ನಾನು ಈ ಟ್ರೇಡ್ನ ಮಿಸ್ ಮಾಡ್ತೇನೆ ಅಂತ ಓಪನಿಂಗ್ ಅಲ್ಲಿ ಇಲ್ಲಿ ಪೊಸಿಷನ್ ನ ಕ್ರಿಯೇಟ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಸೊ ತುಂಬಾ ಪೊಸಿಷನ್ಸ್ ಇಲ್ಲಿ ಕ್ರಿಯೇಟ್ ಆಗುತ್ತೆ. ಆನಂತರ ಪ್ರೈಸ್ ಒಂದು ಸ್ವಲ್ಪ ಹೋಲ್ಡ್ ಆಗುತ್ತೆ, ಮತ್ತೆ ಕೆಳಗಡೆ ಬರ್ಲಿಕ್ಕೆ ಶುರು ಆಗುತ್ತೆ. ಆಗ ಏನಾಗುತ್ತೆ, ರಿಟೇಲ್ ಟ್ರೇಡರ್ಸ್ ಮತ್ತೆ ಥಿಂಕ್ ಮಾಡ್ತಾರೆ, ಫೈನ್ ಮಾರ್ಕೆಟ್ ನನಗೆ ಡೌನ್ ಸೈಡ್ ಅಲ್ಲಿ ಮೊಮೆಂಟಮ್ ಆಗ್ತಾ ಇದೆ, ನಾನು ಇಲ್ಲಿ ಹೋಲ್ಡ್ ಮಾಡ್ತೇನೆ ಅಂತ ಥಿಂಕ್ ಮಾಡ್ತಾರೆ. ಮತ್ತೆ ಪ್ರೈಸ್ ಅಪ್ ಸೈಡ್ ಅಲ್ಲಿ ಮೊಮೆಂಟಮ್ ಕೊಡುತ್ತೆ, ಮತ್ತೆ ಡೌನ್ ಸೈಡ್ ಅಲ್ಲಿ ನಮಗೆ ಮೊಮೆಂಟಮ್ ಕೊಡ್ಲಿಕ್ಕೆ ಶುರು ಮಾಡುತ್ತೆ. ಆಲ್ಮೋಸ್ಟ್ ಇಲ್ಲಿ ನೀವು ಗಮನಿಸೋದಾದ್ರೆ almost nine fifteen to almost like ಒಂದು ನೈನ್ ಟ್ವೆಂಟಿ ತ್ರೀ ಆಲ್ಮೋಸ್ಟ್ ನಮಗೆ ಎಷ್ಟಾಯಿತು, ಒಂದು ಹತ್ತು ನಿಮಿಷ ನಮಗೆ ಇಲ್ಲಿ ಕಾಣಲಿಕ್ಕೆ ಸಿಗುತ್ತೆ. ನಿಯರ್ ಅಬೌಟ್ ಹತ್ತು ನಿಮಿಷ ನಮಗೆ ಮಾರ್ಕೆಟ್ ಇದೇ ರೀತಿಯ ಮೊಮೆಂಟಮ್ ನಮಗೆ ಕೊಡ್ತಾ ಇತ್ತು. ಸೊ ಜಸ್ಟ್ ಇಮ್ಯಾಜಿನ್ ಮಾಡಿ, ಲೈವ್ ಮಾರ್ಕೆಟ್ ಅಲ್ಲಿ ಹತ್ತು ನಿಮಿಷ ಏನಿದೆಯಲ್ಲ ತುಂಬಾನೇ ಇಂಪಾರ್ಟೆಂಟ್ ಟೈಮ್ ಆಗುತ್ತೆ. ಹತ್ತು ನಿಮಿಷ ಮೈಂಡ್ ಅಲ್ಲಿ ತುಂಬಾ ಎಮೋಷನ್ಸ್ ಫ್ಲಕ್ಚುಯೇಷನ್ಸ್ ಆಗ್ತಾ ಇರುತ್ತೆ. ಪೊಸಿಷನ್ ಎಕ್ಸಿಟ್ ಆಗಲ್ಲ, if in case exit ಆದ್ರೆ ನನ್ಗೆ ಇಲ್ಲಿ ಪ್ರಾಫಿಟ್ ಮಿಸ್ ಆಗುತ್ತೆ, ಈ ರೀತಿ ಎಲ್ಲ ನಮಗೆ ಮೈಂಡ್ ಅಲ್ಲಿ ಎಮೋಷನ್ಸ್ ಸರ್ಕ್ಯುಲೇಟ್ ಆಗ್ತಾ ಇರುತ್ತೆ. ಎಲ್ಲ ರಿಟೇಲ್ ಟ್ರೇಡರ್ಸ್ ಗಳ ಮೈಂಡ್ ಅಲ್ಲಿ ಎಮೋಷನ್ಸ್ ಸರ್ಕ್ಯುಲೇಟ್ ಆಗ್ತಾ ಇರುತ್ತೆ. ಸ್ಪೆಷಲಿ ಇದು ಬಿಗಿನರ್ಸ್ ಗಳಿಗೆ, ಎಕ್ಸ್ಪೀರಿಯನ್ಸ್ ಇರೋರಿಗೆ ಇದು ಗೊತ್ತಿರಬಹುದು, ಬಟ್ ಸ್ಟಿಲ್ ಸೊ ಈ ರೀತಿ ಎಮೋಷನ್ಸ್ ಸರ್ಕ್ಯುಲೇಟ್ ಆಗ್ತಾ ಇರುತ್ತೆ. ಆಗ ಅವ್ರು ಏನ್ ಮಾಡ್ತಾರೆ, ಇರ್ಲಿ ಪರವಾಗಿಲ್ಲ ಹೋಲ್ಡ್ ಮಾಡೋಣ ಅಂತ ಅನ್ಕೊಳ್ತಾರೆ. ಈಗ ಜಸ್ಟ್ ನಾನು ನಿಮಗೆ ಆಪ್ಷನ್ ಚಾರ್ಟ್ ಅನ್ನ ಇಲ್ಲಿ ನಿಮಗೆ ತೋರಿಸ್ತೇನೆ. ಸೊ ನೀವು ಇಲ್ಲಿ ಗಮನಿಸಬಹುದು, ಆಪ್ಷನ್ ಚಾರ್ಟ್ ಅನ್ನ ನಾವು ಗಮನಿಸ್ತಾ ಇದ್ದೀವಿ. Twenty two thousand P option chart ಅನ್ನ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಯಾಕೆಂದ್ರೆ ಟ್ವೆಂಟಿ ಟೂ ತೌಸಂಡ್ ಲೆವೆಲ್ ಅಲ್ಲಿ ಪ್ರೈಸ್ ಓಪನ್ ಆಗಿತ್ತು. ಆಲ್ಮೋಸ್ಟ್ ಲೈಕ್ ಅದು ನಮಗೆ ಎಟ್ the money premium ಆಗುತ್ತೆ ಅಥವಾ at the money strike price ಆಗುತ್ತೆ. ಈಗ ಓಪನಿಂಗ್ ಅಲ್ಲಿ ನೀವು ಗಮನಿಸಿ, ನೈನ್ ಫಿಫ್ಟೀನ್ಗೆ ಯಾರಾದರೂ ಟ್ರೇಡ್ ತಗೊಳ್ತಾರೆ, ಪ್ರೈಸ್ ಒಂದು ಅಪ್ಸೈಡ್ ಮೊಮೆಂಟಮ್ ಕೊಡುತ್ತೆ. ಆನಂತರ ಪ್ರೈಸ್ ಮತ್ತೆ ಡೌನ್ ಸೈಡ್ ಅಲ್ಲಿ ಮೊಮೆಂಟಮ್ ಕೊಡುತ್ತೆ. ಆನಂತರ ಅಗೇನ್ ಅಪ್ಸೈಡ್ ಅಲ್ಲಿ ಪ್ರೈಸ್ ಮೊಮೆಂಟಮ್ ಕೊಡುತ್ತೆ. Almost like nine twenty three ವರೆಗೂ ಪ್ರೈಸ್ ಆಲ್ಮೋಸ್ಟ್ ಅಲ್ಲೇ ಇತ್ತು. So nine twenty three time ಅನ್ನ ನೀವು ಗಮನಿಸೋದಾದ್ರೆ ಈ ಕ್ಯಾಂಡಲ್ ನಮಗೆ ನೈನ್ ಟ್ವೆಂಟಿ ತ್ರೀ ಕ್ಯಾಂಡಲ್ ಆಗುತ್ತೆ. ಆಲ್ಮೋಸ್ಟ್ ಈ ಕ್ಯಾಂಡಲ್ ನಾವು ಗಮನಿಸೋದಾದ್ರೆ ಈ ಕ್ಯಾಂಡಲ್ ನಮಗೆ ನೈನ್ ಟ್ವೆಂಟಿ ತ್ರೀ ಕ್ಯಾಂಡಲ್ ಆಗುತ್ತೆ. ಇದು ಕ್ಯೂ ಪ್ಲಸ್ ಅವರದು ಚಾರ್ಟ್ ಪ್ಯಾಟರ್ನ್ ಆಗಿರುತ್ತೆ. ಹಾಗೆ ಕ್ಯೂ ಪ್ಲಸ್ ಅಲ್ಲಿ ಏನು ಆಫರ್ ಇತ್ತು, ಆ ಆಫರ್ ಈಗ ಎಕ್ಸ್ಟೆಂಡ್ ಆಗಿದೆ. ಯಾರೆಲ್ಲ ಮಾರ್ಚ್ ತರ್ಟಿ ಫಸ್ಟ್ ನ ಒಳಗಡೆ ಕ್ಯೂ ಪ್ಲಸ್ ಅಲ್ಲಿ ಅಕೌಂಟ್ ಓಪನ್ ಮಾಡ್ತಾರೆ ಅವರಿಗೆ ಫಸ್ಟ್ ಟ್ವೆಂಟಿ ಟ್ರೇಡ್ಸ್ ಏನಿರುತ್ತಲ್ಲ ಕಂಪ್ಲೀಟ್ಲಿ ಬ್ರೋಕರೇಜ್ ಫ್ರೀ ಆಗಿರುತ್ತೆ. ಆನಂತರ ಈ ಆಫರ್ ಇರಲ್ಲ. ಸೊ ಹಾಗಾಗಿ ಮಾರ್ಚ್ ತರ್ಟಿ ಫಸ್ಟ್ ನ ಒಳಗಡೆ ಅಕೌಂಟ್ ಓಪನ್ ಮಾಡಿ ನೀವು ಟ್ರೇಡ್ ನ ಮಾಡಿದ್ರೆ ನಿಮಗೆ ಆಲ್ಮೋಸ್ಟ್ ಬ್ರೋಕರೇಜ್ ಸೇವ್ ಆಗುತ್ತೆ. ಅದರ ಬೆನಿಫಿಟ್ ಅನ್ನು ನೀವು ಆನಂತರ ಪಡ್ಕೊಳ್ಬಹುದು. ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಅದರ ಲಿಂಕ್ ಅನ್ನು ನಾನು ಕೊಟ್ಟಿರ್ತೇನೆ. ಓಕೆ, ಇಲ್ಲಿ ನಾವು ಚಾರ್ಟ್ ಅನ್ನು ಅಬ್ಸರ್ವ್ ಮಾಡೋದ್ರೆ ಇದು ನೈನ್ ಟ್ವೆಂಟಿ ತ್ರೀ ಕ್ಯಾಂಡಲ್ ಆಗುತ್ತೆ. ಇಲ್ಲಿ ಜಸ್ಟ್ ಅಬ್ಸರ್ವ್ ಮಾಡಿ, ನಮಗೆ ಅರೌಂಡ್ ಈ ರೀತಿಯ ಒಂದು ಮೊಮೆಂಟಮ್ ಆದಾಗ ಓಪನಿಂಗ್ ಅಲ್ಲಿ ನಮಗೆ ಮೊಮೆಂಟಮ್ ಆಗುತ್ತೆ. ಇಲ್ಲಿ ಆಲ್ಮೋಸ್ಟ್ ಲೈಕ್ ನಮಗೊಂದು ಒನ್ ತರ್ಟಿ ತ್ರೀ ಅಥವಾ ಇಲ್ಲಿ ಆಲ್ಮೋಸ್ಟ್ ಲೈಕ್ ಒಂದು ಒನ್ ಟ್ವೆಂಟಿ ಸಮಥಿಂಗ್ ಎಂಟ್ರಿ ಸಿಕ್ತು ಅಂತ ಅನ್ಕೊಳ್ಳೋಣ. ಯಾಕೆಂದ್ರೆ ನೈನ್ ಫಿಫ್ಟೀನ್ ಕ್ಯಾಂಡಲ್ ಏನಿದೆಯಲ್ಲ ತುಂಬಾನೇ ಕ್ವಿಕ್ ಆಗಿ ಮೂವ್ ಆಯಿತು. ನೀವೇನಾದ್ರೂ ಅಲ್ಲಿ ಎಂಟ್ರಿ ಪಡೆದಿದ್ರೆ ಒನ್ ಟ್ವೆಂಟಿ ಸಮಥಿಂಗ್ ಅಲ್ಲಿ ನಮಗೆ ಎಂಟ್ರಿ ಸಿಗುತ್ತೆ. ಆನಂತರ ಪ್ರೈಸ್ ಮತ್ತೆ ಕೆಳಗಡೆ ಬರುತ್ತೆ. ಕೆಳಗಡೆ ಬಂದಾಗ ಏನಾಗುತ್ತೆ, ರಿಟೇಲ್ ಟ್ರೇಡರ್ಸ್ ಎಕ್ಸಿಟ್ ಆಗಬೇಕಾ ಅಥವಾ ಹೋಲ್ಡ್ ಮಾಡಬೇಕಂತ ಕನ್ಫ್ಯೂಷನ್ ಅಲ್ಲಿ ಇರ್ತಾರೆ. If in case ನಾನು ಎಕ್ಸಿಟ್ ಆದ್ರೆ ದೊಡ್ಡ ಪ್ರಾಫಿಟ್ ಮಿಸ್ ಆಗುತ್ತೆ ಅಂತ ಅನ್ಕೊಳ್ತಾರೆ. ಆನಂತರ ಪ್ರೈಸ್ ಮತ್ತೆ ಅಪ್ಸೈಡ್ ಅಲ್ಲಿ ಮೂವ್ಮೆಂಟ್ ಆಯಿತು. ಈಗ ಏನಾಗುತ್ತೆ, ರಿಟೇಲ್ ಟ್ರೇಡರ್ಸ್ ಪರವಾಗಿಲ್ಲ ಪ್ರೈಸ್ ಮೊಮೆಂಟಮ್ ನ ಕೊಡ್ತಾ ಇದೆ, ನಾನು ಇಲ್ಲಿ ವೈಟ್ ಮಾಡ್ತೇನೆ ಅಂತ ವೆಯ್ಟ್ ಮಾಡ್ತಾರೆ. ಆನಂತರ ಪ್ರೈಸ್ ಕೆಳಗಡೆ ಬರುತ್ತೆ. ಕೆಳಗಡೆ ಬಂದಾಗ ಏನಾಗುತ್ತೆ, ಟೀಟಾ ಡಿಕೆ ಆಗ್ತಾ ಇರ್ಬೋದು ಮೋಸ್ಟ್ಲಿ ಅಂತ ಮತ್ತೆ ವೆಯ್ಟ್ ಮಾಡ್ತಾರೆ. ಯಾಕೆಂದ್ರೆ ಅವರು ಸ್ಟಾಪ್ ಲಾಸ್ ಅಲ್ಲಿ ಎಕ್ಸಿಟ್ ಆಗೋ ಯಾವುದೇ ಪ್ಲಾನ್ ಅಲ್ಲಿ most of the retail traders ಇರಲ್ಲ. ಸೊ ಆನಂತರ ಇದರ ಲೋ ಅನ್ನ ಗಮನಿಸಿ, ಅರೌಂಡ್ ನೈಂಟಿ ನಮಗೆ ಲೋ ಅನ್ನ ಮಾಡಿತ್ತು. ಸೊ ನೈಂಟಿ ಲೋ ಆದಾಗ ಮೋಸ್ಟ್ ಪ್ರಾಬಬ್ಲಿ ಅವರು ಎಕ್ಸಿಟ್ ಆಗಬೇಕು ಅಂತ ಅನ್ಕೊಂಡಿದ್ರು ಅಂತ ಅನ್ಕೊಳ್ಳಿ. ಸೊ ಒನ್ ಟ್ವೆಂಟಿಗೆ ನೀವು ಎಂಟ್ರಿ ಪಡೆದಿದ್ರಿ, ನೈಂಟಿ ನಿಮಗೆ ಲೋ ಆಯಿತು. ಸೊ ನೈಂಟಿ ಅಂತ ಬಂದಾಗ ಆಲ್ಮೋಸ್ಟ್ ಲೈಕ್ ತರ್ಟಿ ಪಾಯಿಂಟ್ಸ್ ನಮಗೆ ಪ್ರೀಮಿಯಮ್ ಅಲ್ಲಿ nifty ಯಲ್ಲಿ ತರ್ಟಿ ಪಾಯಿಂಟ್ಸ್ ನಮಗೆ ಕಮ್ಮಿ ಆಯಿತು. ಸೊ ದೊಡ್ಡ ಕ್ಯಾಪಿಟಲ್ ಯೂಸ್ ಮಾಡಿ ಅಥವಾ ದೊಡ್ಡ ಲಾಟಲ್ಲಿ ಟ್ರೇಡ್ನ ತಗೊಂಡಿರೋರು, ನೂರು ರೂಪಾಯಿಗೆ ಪ್ರೀಮಿಯಂ ಸಿಗ್ತಾ ಇದೆ ಆ ರೀತಿ ತಗೊಂಡಿರೋರು, ಅಥವಾ ಇನ್ನಷ್ಟು ಔಟ್ ಆಫ್ the money ತಗೊಂಡಿರೋರ ಬಗ್ಗೆ ನೀವು ಸ್ವಲ್ಪ ಯೋಚನೆ ಮಾಡಿ. ಅಂದರೆ ಟ್ವೆಂಟಿ ಒನ್ ತೌಸಂಡ್ ಅಥವಾ twenty two thousand five hundred ಈ ರೀತಿ ತಗೊಂಡಿರೋರ ಬಗ್ಗೆ ಇನ್ನಷ್ಟು ನೀವು ಯೋಚನೆ ಮಾಡಿ. ಇದು ಜಸ್ಟ್ ನಾನೊಂದು ಎಕ್ಸಾಂಪಲ್ನ ಕೊಡ್ತಾ ಇದ್ದೀನಿ. ತರ್ಟಿ ರುಪೀಸ್ ಡೌನ್ ಆಗುತ್ತೆ. ಈಗ ಅವರು ಎಕ್ಸಿಟ್ ಆಗಬೇಕು ಅಂತ ಅನ್ಕೊಳ್ತಾರೆ. ಆನಂತರ ಪ್ರೈಸ್ ಮತ್ತೆ ಅಪ್ಸೈಡ್ ಅಲ್ಲಿ ಮೊಮೆಂಟಮ್ನ ಕೊಡುತ್ತೆ. ಈ ಗ್ರೀನ್ ಕ್ಯಾಂಡಲ್ ಅಲ್ಲಿ ಹೈ ಎಷ್ಟು ಮಾಡುತ್ತೆ, ಅದು almost like hundred rupees high ಅನ್ನ ಮಾಡುತ್ತೆ. ಈಗ ನೈಂಟಿ ರುಪೀಸ್ಗೆ ಬಂದಾಗ ಅವರು ತರ್ಟಿ ಪಾಯಿಂಟ್ಸ್ ಪ್ರೀಮಿಯಂ ಅಲ್ಲಿ ಕಳ್ಕೊಂಡಿರ್ತಾರೆ. ಆನಂತರ ಪ್ರೈಸ್ ಮತ್ತೆ ಹೈ ಹಂಡ್ರೆಡ್ನ ಮಾಡಿದಾಗ ಅವರು ಮತ್ತೆ ಹೋಲ್ಡ್ ಮಾಡಬೇಕು ಅಂತ ಅನ್ಕೊಳ್ತಾರೆ. ಆನಂತರ all of a sudden next single candle ಅಲ್ಲಿ, ಇದು one minute candle, next single candle ಅಲ್ಲಿ ಪ್ರೈಸ್ ಕೆಳಗಡೆ ಬರುತ್ತೆ ಅಂಡ್ ಲೋ ಮಾಡುತ್ತೆ around eighty three eighty three low ಮಾಡುತ್ತೆ. ಹಂಡ್ರೆಡ್ ಟ್ವೆಂಟಿಗೆ ಅವರು ಬೈ ಮಾಡಿದ್ರು, ಔಟ್ ಆಫ್ the money ಆದ್ರೆ ಆಲ್ಮೋಸ್ಟ್ ಲೈಕ್ ಫೋರ್ಟಿ ರುಪೀಸ್ಗೆ ಏನಾದ್ರು ಬೈ ಮಾಡಿರ್ಬೋದು. ಪ್ರೈಸ್ ಕೆಳಗಡೆ ಬಂದಾಗ ಒಂದು ಇಪ್ಪತ್ತು ರೂಪಾಯಿ ಆ ರೀತಿ ಏನಾದ್ರು ಆಗಿರ್ಬೋದು. ಈಗ ಹಂಡ್ರೆಡ್ ಟ್ವೆಂಟಿಯಲ್ಲಿ ಅಟ್ the ಮನಿಯನ್ನೇ ತಗೊಂಡಿದ್ರು ಅಂತ ಅನ್ಕೊಳ್ಳೋಣ. ಅಂಡ್ ಏಯ್ಟಿ ತ್ರೀ ಅಥವಾ ಏಯ್ಟಿ ಲೋ ಅನ್ನ ಮಾಡಿತ್ತು, ಆಲ್ಮೋಸ್ಟ್ ಫಿಫ್ಟಿ ಪಾಯಿಂಟ್ಸ್ ಪ್ರೀಮಿಯಂ ಅಲ್ಲಿ ಅವರಿಗೆ ಲಾಸ್ ಆಗುತ್ತೆ, ಅಥವಾ forty points sorry forty points premium ಅಲ್ಲಿ ಅವರಿಗೆ ಲಾಸ್ ಆಗುತ್ತೆ ಅಂತ ಅನ್ಕೊಳ್ಳಿ. ಈಗ ರಿಟೇಲ್ ಟ್ರೇಡರ್ಸ್ ಇದು ಮೈಂಡ್ ಸೆಟ್ ಏನಿರುತ್ತೆ, ನಿನ್ನೆ ನನಗೆ market fall ಆಗಿದೆ ಅಂಡ್ ಫೋರ್ಟಿ ಪಾಯಿಂಟ್ಸ್ ನನಗೀಗ ಲಾಸಸ್ ಆಗಿದೆ, ನಾನೀಗ ಇದನ್ನ ಎಕ್ಸಿಟ್ ಆಗಬೇಕಾ ಹೋಲ್ಡ್ ಮಾಡಬೇಕಾ ಈ ರೀತಿ ಥಿಂಕ್ ಮಾಡ್ತಾ ಇರ್ತಾರೆ. ಆನಂತರ ಪ್ರೈಸ್ ಮತ್ತೆ ಕೆಳಗಡೆ ಬರುತ್ತೆ, ಲೋ ಅನ್ನ ಮಾಡುತ್ತೆ. ಆಲ್ಮೋಸ್ಟ್ ಲೈಕ್ ನಮಗೆ ಈ ಲೋ ಅನ್ನ ಗಮನಿಸೋದಾದ್ರೆ ಅರೌಂಡ್ ನಾವು ಇದರ ಲೋ ಅನ್ನು ನೋಡೋದಾದ್ರೆ ಸಿಕ್ಸ್ಟಿ ಏಟ್ ಸೆವೆಂಟಿ ಪಾಯಿಂಟ್ಸ್ ನಮಗೆ ಬರುತ್ತೆ. ಸೊ ಸೆವೆಂಟಿ ಅಂತ ಅನ್ಕೊಂಡ್ರು ಕೂಡ ಅವರು ತಗೊಂಡಿರೋ ಪ್ರೈಸ್ ಇಂದ ಫಿಫ್ಟಿ ರುಪೀಸ್ ಕಮ್ಮಿ ಆಗಿರುತ್ತೆ ಪ್ರೀಮಿಯಂ ಅಲ್ಲಿ. ಎಕ್ಸಿಟ್ ಆಗಬೇಕು ಅಂತ ಅನ್ಕೊಳ್ತಾರೆ, ಪ್ರೈಸ್ ಮತ್ತೆ ಮೇಲೆ ಹೋಗುತ್ತೆ, ಮತ್ತೆ ಕೆಳಗಡೆ ಬಂದು ಮತ್ತೆ ಮೇಲೆ ಹೋಗೋ ರೀತಿ ಮಾಡುತ್ತೆ. ಬಟ್ ಯಾವುದೇ ರೀತಿ ನಮಗೆ ಪ್ರೈಸ್ ಆನಂತರ ಮೇಲೆ ಹೋಗೋದು ನಮಗೆ ಕಾಣಲಿಕ್ಕೆ ಸಿಗಲ್ಲ. ಇವರು ಇದನ್ನೇ ಹೋಲ್ಡ್ ಮಾಡ್ತಾರೆ, ಈಗಲ್ಲ ಅಥವಾ ಸ್ವಲ್ಪ ಮೇಲೆ ಹೋಗ್ಬಿಟ್ಟು ಪ್ರೈಸ್ ಫಾಲ್ ಆಗ್ಬೋದು, ಈ ರೀತಿ ಎಲ್ಲ ಯೋಚನೆ ಮಾಡಿಬಿಟ್ಟು ಅವರು ಆ ಪೊಸಿಷನ್ ಅನ್ನ ಹೋಲ್ಡ್ ಮಾಡ್ತಾರೆ. ಜಸ್ಟ್ because ನಿನ್ನೆ ನಮಗೆ ಕ್ರಾಶ್ ಆಗಿದೆ ಅಂಡ್ ಎಲ್ಲ ನ್ಯೂಸ್ಗಳಲ್ಲೂ ಅಥವಾ ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲೂ ನಮಗೆ ಅದೇ ಕಾಣಲಿಕ್ಕೆ ಸಿಗ್ತದೆ, market crash ಶುರುವಾಗಿದೆ ಅಥವಾ market crash ಆಗ್ತಾ ಇದೆ, ಮಾರ್ಕೆಟ್ ದೊಡ್ಡ ಫಾಲ್ ಆಗ್ಬೋದು, ಈ ರೀತಿ ಒಂದು ನ್ಯೂಸ್ ನಮಗೆ ಸರ್ಕ್ಯುಲೇಟ್ ಆಗ್ತಾ ಇತ್ತು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಆ ರೀತಿ ಒಂದು ಒಪಿನಿಯನ್ ಬಿಲ್ಡ್ ಆಗ್ತಾ ಇತ್ತು ಎಲ್ಲ ಕಡೆ. ಸೊ ಈಗ ಈ ಒಂದು ಒಪಿನಿಯನ್ ನ ಬೇಸ್ಡ್ ಆಗಿ ಟ್ರೇಡ್ ಮಾಡಿರೋರು ಕಂಪ್ಲೀಟ್ಲಿ ಇದನ್ನ ಹೋಲ್ಡ್ ಮಾಡ್ತಾರೆ. ಒನ್ ಟ್ವೆಂಟಿಗೆ ಅವರು ಬೈ ಮಾಡಿರೋ ಪ್ರೀಮಿಯಂ ಏನಿರುತ್ತಲ್ಲ, ಎಂಡಲ್ಲಿ ಪ್ರೈಸ್ ಮೂಮೆಂಟ್ ಆದ್ರೂ ಕೂಡ ಎಂಡಲ್ಲಿ ಆಕ್ಚುಲಿ ಪ್ರೈಸ್ ಸ್ವಲ್ಪ ಮೊಮೆಂಟಮ್ನ ಕೊಡ್ತು ನಮಗೆ, ಡೌನ್ ಸೈಡಲ್ಲಿ ಪ್ರೈಸ್ ಮೊಮೆಂಟಮ್ನ ಕೊಡ್ತು. ಸೊ ಇದರಲ್ಲಿ ನೀವು ಗಮನಿಸೋದಾದ್ರೆ ಆಲ್ಮೋಸ್ಟ್ ಈ ಒಂದು ವಾಲ್ಯೂಮ್ ಓಕೆ, ಇದರಲ್ಲಿ ನೀವು ಗಮನಿಸೋದಾದ್ರೆ almost like nine fifteen to almost end ತನಕ ನೀವು ಒನ್ ಟ್ವೆಂಟಿಗೆ ಬೈ ಮಾಡಿರೋ ಪ್ರೀಮಿಯಂ ಕಂಪ್ಲೀಟ್ಲಿ ಝೀರೋ ಆಗುತ್ತೆ. ಇದರಲ್ಲಿ ಮೇನ್ ಥಿಂಗ್ ಏನು ಅಂದರೆ ನಿನ್ನೆಯ ಒಂದು ವಿಚಾರ, ನಿನ್ನೆ ಏನು ಕ್ರ್ಯಾಶ್ ಆಗಿದೆ ಆ ವಿಚಾರನ ಇಟ್ಕೊಂಡು ತುಂಬಾ ಜನ ಪಿ ಸೈಡಲ್ಲಿ ಟ್ರೇಡ್ನ ತಗೊಂಡಿರ್ತಾರೆ. ಅದು ಕೂಡ out of the money out of the money ವಿಚಾರ ಇನ್ನಷ್ಟು ವರ್ಸ್ಟ್ ಆಗಿರುತ್ತೆ. ಯಾಕೆಂದ್ರೆ ಫೋರ್ಟಿ ರುಪೀಸ್ ಪ್ರೀಮಿಯಂ ಅದು ಯಾವಾಗ ಝೀರೋ ಆಗುತ್ತೆ ಅನ್ನೋದು ಕೂಡ ಗೊತ್ತಾಗಲ್ಲ, ಆದಷ್ಟು ಬೇಗ ಅದು ಝೀರೋ ಆಗುತ್ತೆ, ರೈಟ್? ಸೊ ಇಲ್ಲಿ ಪ್ರತಿ ಬಾರಿ ಪ್ರೈಸ್ ಅನ್ನು ಹೋಲ್ಡ್ ಮಾಡಲಿಕ್ಕೆ ರಿಟೇಲ್ ಟ್ರೇಡರ್ಸ್ಗಳಿಗೆ ಪ್ರೈಸ್ ಅವಕಾಶ ಕೊಡುತ್ತೆ. ಪ್ರತಿ ಬಾರಿ ಪ್ರೈಸ್ ಮೇಲೆ ಹೋಗುತ್ತೆ, ಆನಂತರ ಕೆಳಗಡೆ ಬರುತ್ತೆ, ಮತ್ತೆ ಮೇಲೆ ಬಂದಾಗೆ ಮಾಡುತ್ತೆ, ಆನಂತರ ಮತ್ತೆ ಒಂದು ಪಾಯಿಂಟ್ ಹೋದ ನಂತರ ಅಂದ್ರೆ ಆಲ್ಮೋಸ್ಟ್ ಲೈಕ್ ಇಲ್ಲಿ ನೀವು ನೋಡೋದಾದ್ರೆ ಇದರ ಪ್ರೀಮಿಯಂ ವ್ಯಾಲ್ಯೂನ ನೀವು ನೋಡೋದಾದ್ರೆ ಇಲ್ಲಿ almost like thirty five rupees ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಈ ಪಾಯಿಂಟ್ ಬಂದ ಮೇಲೆ ಯಾರು ಕೂಡ ಅದನ್ನು ಎಕ್ಸಿಟ್ ಆಗ್ಲಿಕ್ಕೆ ಹೋಗಲ್ಲ. ತರ್ಟಿ ಫೈವ್ ರುಪೀಸ್ ಬಂದಿದೆ, ಇನ್ನು ಏನಾಗುತ್ತೆ, thirty five rupees one twenty ಆದರೆ ಪರವಾಗಿಲ್ಲ, ನಾನು ಎಕ್ಸಿಟ್ ಆಗ್ತೇನೆ, ಆ ರೀತಿಯೆಲ್ಲ ಯೋಚನೆ ಮಾಡ್ತಾರೆ. ಬಟ್ ಕಂಪ್ಲೀಟ್ಲಿ ಝೀರೋ ಆಗುತ್ತೆ, ಈವೆನ್ ದೋ ಲಾಸ್ಟಲ್ಲಿ ಸ್ವಲ್ಪ ನಮಗೆ ಮೊಮೆಂಟಮ್ ಡೌನ್ ಸೈಡ್ ಅಲ್ಲಿ ಬಂದಿದ್ರು ಕೂಡ. ಓವರ್ ಆಲ್ ರಿಟೇಲ್ ಟ್ರೇಡರ್ಸ್ ಏನು ಯೋಚನೆ ಮಾಡ್ತಾ ಇದ್ರು, ನಿನ್ನೆ ನಮಗೆ market crash ಆಗಿದೆ, ಇವತ್ತು ಕೂಡ market crash ಆಗುತ್ತೆ ಅಂತ ಅನ್ಕೊಂಡ್ರು. ಯಾರೆಲ್ಲ ಓಪನಿಂಗ್ ಅಲ್ಲೇ ಪಿ ಸೈಡ್ ಅಲ್ಲಿ ಟ್ರೇಡ್ ನ ತಗೊಂಡಿದ್ದಾರೆ ಅವರಿಗೆ ಕಂಪ್ಲೀಟ್ಲಿ ಲಾಸ್ ಆಗುತ್ತೆ. ಯಾರೆಲ್ಲ ಸ್ಟಾಪ್ ಲಾಸ್ ಅಲ್ಲಿ ಎಕ್ಸಿಟ್ ಆಗಿದ್ದಾರೆ ಫೈನ್, ಅವರಿಗೇನು ಕೂಡ ಅಂತಹ ಎಫೆಕ್ಟ್ ಆಗ್ಲಿಕ್ಕಿಲ್ಲ. ಬಟ್ ಯಾರೆಲ್ಲ ಪಿ ಸೈಡ್ ಅಲ್ಲೇ ಟ್ರೇಡ್ ನ ತಗೊಂಡ್ಬಿಟ್ಟು ಇಲ್ಲಿ ರಿವರ್ಸಲ್ ಆಗುತ್ತೆ ಅಥವಾ ಇಲ್ಲಿಂದ ರಿವರ್ಸಲ್ ಆಗುತ್ತೆ, ಇಲ್ಲಿ ರೆಡ್ ಕ್ಯಾಂಡಲ್ ಆಯ್ತು, ಇಲ್ಲಿಂದ ರಿವರ್ಸಲ್ ಆಗುತ್ತೆ, ಇಲ್ಲೆಲ್ಲ ರಿವರ್ಸಲ್ ಆಗುತ್ತೆ ಅಂತ ಅನ್ಕೊಂಡಿರೋರಿಗೆ ಕಂಪ್ಲೀಟ್ಲಿ ಇಲ್ಲಿ ಇವತ್ತು ಲಾಸಸ್ ಆಗಿರೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಕಂಪ್ಲೀಟ್ಲಿ ಮಾರ್ಕೆಟ್ ರಿವರ್ಸಲ್ ನಮಗೆ ಕೊಟ್ಟಿದೆ. ಈಗ ಮಾರ್ಕೆಟ್ ಅಲ್ಲಿ ಮ್ಯಾನಿಪುಲೇಷನ್ ಅಥವಾ ಮಾರ್ಕೆಟ್ ಒಂದು ಯಾವ ರೀತಿ ಒಂದು ಎಫೆಕ್ಟ್ ಅನ್ನ ರಿಟೇಲ್ ಟ್ರೇಡರ್ಸ್ ಗಳ ಮೇಲೆ ಮಾಡುತ್ತೆ ಅನ್ನೋದನ್ನ ನೀವು ಗಮನಿಸಬೇಕಾಗುತ್ತೆ. ಸೊ ಈಗ ಮಾರ್ಕೆಟ್ ಅಲ್ಲಿ ಒಂದು ವಿಚಾರ ಇದೆ, ninety percent traders lose money in the market, correct ಅಲ್ವಾ? ಸೊ ಈ ರೇಷಿಯೋ ಏನಿದೆಯಲ್ಲ ಪ್ರಾಪರ್ಲಿ ಮೇಂಟೈನ್ ಆಗುತ್ತೆ, ಬ್ಯಾಲೆನ್ಸ್ ಆಗುತ್ತೆ ಮಾರ್ಕೆಟ್ ಅಲ್ಲಿ. Ninety percent traders usually lose money in the market. ಈಗ ಇದೇ ಒಂದು ವಿಚಾರ ನೀವು ಥಿಂಕ್ ಮಾಡಿ. ನಿನ್ನೆ ಮಾರ್ಕೆಟ್ ಅಲ್ಲಿ ಕಂಪ್ಲೀಟ್ಲಿ ಕ್ರಾಶ್ ಬಗ್ಗೆ ನ್ಯೂಸ್ ಆಯಿತು, ಕಂಪ್ಲೀಟ್ಲಿ ಮಾರ್ಕೆಟಲ್ಲಿ ಕ್ರಾಶ್ ಆಗ್ತಿದೆ ಅನ್ನೋ ಒಂದು ವಿಚಾರ ಸರ್ಕ್ಯುಲೇಟ್ ಆಗಲಿಕ್ಕೆ ಶುರು ಆಯಿತು. ಎಲ್ಲರ ತಲೆಯಲ್ಲಿ ನೈಂಟಿ ಪರ್ಸೆಂಟ್ ಜನರ ತಲೆಯಲ್ಲಿ ಏನಾಯಿತು, ಇವತ್ತು ಕೂಡ market crash ಆಗುತ್ತೆ ಅನ್ನೋದೇ ಫಸ್ಟ್ಗೆ ಯೋಚನೆ ಬರುತ್ತೆ. ಇವತ್ತು ಕೂಡ market crash ಆಗುತ್ತೆ ಅನ್ನೋ ಪ್ಲಾನಲ್ಲೇ ಅವರು ಟ್ರೇಡ್ನ ತಗೊಳ್ಳಿಕ್ಕೆ ಶುರು ಮಾಡ್ತಾರೆ. ಬಟ್ ಮಾರ್ಕೆಟ್ ಇವತ್ತು ನಮಗೆ ಕ್ರಾಶ್ ಆಗಲ್ಲ. ಯಾಕೆಂದ್ರೆ ನೈಂಟಿ ಪರ್ಸೆಂಟ್ ಟ್ರೇಡರ್ಸ್ ಅಥವಾ ನೈಂಟಿ ಪರ್ಸೆಂಟ್ ಜನ ಥಿಂಕ್ ಮಾಡೋ ಹಾಗೆ ಮಾರ್ಕೆಟ್ ಮೊಮೆಂಟಮ್ ಆದರೆ ಅಲ್ಲಿ ಯಾವುದೇ ರೀತಿ ಮಾರ್ಕೆಟಲ್ಲಿ ಯಾವುದೇ ರೀತಿ ಪಾಯಿಂಟ್ ಇರಲ್ಲ. ಅಂದರೆ ನೈಂಟಿ ಪರ್ಸೆಂಟ್ ಟ್ರೇಡರ್ಸ್ ರೀತಿ ಮಾರ್ಕೆಟ್ ಕೂಡ ಮೊಮೆಂಟಮ್ ಆಗಲಿಕ್ಕೆ ಸ್ಟಾರ್ಟ್ ಆದರೆ ಹಾಗಾದ್ರೆ ನೈಂಟಿ ಪರ್ಸೆಂಟ್ ಟ್ರೇಡರ್ಸ್ ಯಾವ ರೀತಿ ಹಣನ ಲೂಸ್ ಮಾಡ್ತಾರೆ? ಆಬ್ವಿಯಸ್ಲಿ ನೈಂಟಿ ಪರ್ಸೆಂಟ್ ಟ್ರೇಡರ್ಸ್ ಹಣನ ಲೂಸ್ ಮಾಡಬೇಕು ಅಂದರೆ ನೈಂಟಿ ಪರ್ಸೆಂಟ್ ಟ್ರೇಡರ್ಸ್ ರೀತಿ ಮಾರ್ಕೆಟ್ ಮೂವ್ ಆಗಬಾರ್ದು, ಓನ್ಲಿ ಟೆನ್ ಪರ್ಸೆಂಟ್ ರೀತಿ ನಮಗೆ ಮಾರ್ಕೆಟ್ ಮೂವ್ ಆಗಬೇಕಾಗತ್ತೆ. ಸೊ ಟೆನ್ ಪರ್ಸೆಂಟ್ ಟ್ರೇಡರ್ಸ್ ಏನು ಥಿಂಕ್ ಮಾಡ್ತಾರೆ, ನಿನ್ನೆ ಮಾರ್ಕೆಟ್ ಮೊಮೆಂಟಮ್ ಡೌನ್ ಸೈಡಲ್ಲಿ ಆಗಿದೆ ಆ್ಯಂಡ್ ಇವತ್ತು ಸ್ವಲ್ಪ ಸೈಡ್ ವೇಸ್ ಅಥವಾ ವಾಲಟೈಲ್ ಮೊಮೆಂಟಮ್ ಸಿಗೋ ಸಾಧ್ಯತೆ ಇರುತ್ತೆ ಅಂತ. ಸೊ ಇದನ್ನು ನಮ್ಮ ಕೋರ್ಸಲ್ಲಿ ಕೂಡ ನಾವು ಡಿಸ್ಕಸ್ ಮಾಡ್ತೀವಿ, ಯಾವ ರೀತಿ ನಾವು ದೊಡ್ಡ ಮೊಮೆಂಟಮ್ ಆದಮೇಲೆ ನೆಕ್ಸ್ಟ್ ಡೇ ಪ್ಲಾನ್ ಮಾಡಬೇಕು, ಯಾವ ರೀತಿ ಸೈಡ್ ವೇಸ್ ಇರುತ್ತೆ, ಇದೆಲ್ಲವೂ ಕೂಡ ನಾವು ಡಿಸ್ಕಸ್ ಮಾಡ್ತೀವಿ. ಸೊ if in case ನಿಮಗೆ ಅದನ್ನು ಕಲಿಯೋ ಆಸಕ್ತಿ ಇದ್ರೆ ನೀವು ನಮ್ಮ ಕ್ಲಾಸಸ್ಗಳಿಗೂ ಕೂಡ ಜಾಯ್ನ್ ಆಗ್ಬೋದು. ಅದರ ಲಿಂಕ್ ಕೂಡ ನಿಮಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ. ಈಗ ನೈಂಟಿ ಪರ್ಸೆಂಟ್ ಟ್ರೇಡರ್ಸ್ ಅನ್ನ ಟ್ರ್ಯಾಪ್ ಮಾಡೋದು ಅಥವಾ ನೈಂಟಿ ಪರ್ಸೆಂಟ್ ಟ್ರೇಡರ್ಸ್ ಹಣನ ಕಳ್ಕೊಳ್ಬೇಕು ಅಂದ್ರೆ ಅದರ ಒಪೋಸಿಟ್ ಅಲ್ಲೇ ಪ್ರೈಸ್ ಮೂವ್ಮೆಂಟಮ್ನ ಕೊಡಬೇಕಾಗತ್ತೆ. ಸೊ ಹಾಗಾಗಿ ನೈಂಟಿ ಪರ್ಸೆಂಟ್ ಟ್ರೇಡರ್ಸ್ ಇವತ್ತು ಸೆಲ್ಲಿಂಗ್ ಸೈಡ್ ಅಲ್ಲಿ ಅಥವಾ ಡೌನ್ ಸೈಡ್ ಅಲ್ಲೇ ಪ್ಲಾನ್ ಮಾಡಿದ್ರು. ಹಾಗಾಗಿ ಇವತ್ತೇನಾಗುತ್ತೆ, ಎಲ್ಲರ ಎಸ್ ಎಲ್ಗಳನ್ನ ಟ್ರಿಗರ್ ಮಾಡಿ ಪ್ರೈಸ್ ಅಪ್ ಸೈಡ್ ಅಲ್ಲಿ ಮೊಮೆಂಟಮ್ನ ಕೊಡುತ್ತೆ. ಹಾಗೆ ನಿನ್ನೆ ನಮಗೆ ಡೌನ್ ಸೈಡ್ ಅಲ್ಲಿ ಮೊಮೆಂಟಮ್ನ ಕೊಟ್ಟಿತ್ತು, ಬಟ್ ನಿನ್ನೆ ನಮಗೆ nifty expiry ಇರಲಿಲ್ಲ, banknifty expiry ಇತ್ತು. nifty ಯಾವ ರೀತಿ ನಿನ್ನೆ ಮೊಮೆಂಟಮ್ನ ಕೊಟ್ಟಿತ್ತು, ಸಿಂಗಲ್ ಸೈಡ್ ಅಲ್ಲಿ ನಮಗೆ nifty ಡೌನ್ ಸೈಡ್ ಅಲ್ಲಿ ಮೊಮೆಂಟಮ್ನ ಕೊಟ್ಟಿತ್ತು. nifty ಯನ್ನು ನೀವು ಗಮನಿಸೋದಾದ್ರೆ ಸಿಂಗಲ್ ಸೈಡ್ ಅಲ್ಲಿ ಫೋರ್ ಹಂಡ್ರೆಡ್ ಪಾಯಿಂಟ್ಸ್ ಮೊಮೆಂಟಮ್ನ ಕೊಟ್ಟಿತ್ತು. banknifty ನಿನ್ನೆ ಎಕ್ಸ್ಪೈರ್ ಇತ್ತು, ಬಟ್ banknifty ಸ್ವಲ್ಪ ಸ್ಲೋ ಆಗಿ ನಮಗೆ ಮೊಮೆಂಟಮ್ನ ಕೊಟ್ಟಿತ್ತು. ಅಷ್ಟು ದೊಡ್ಡ ಮೊಮೆಂಟಮ್ ಅಥವಾ ಅಷ್ಟು ಫಾಸ್ಟ್ ಆಗಿ ಏನು ಕೂಡ ನಮಗೆ banknifty ಮೊಮೆಂಟಮ್ ಆಗಿರಲಿಲ್ಲ, because ನಿನ್ನೆ ನಮ್ಗೆ banknifty expiry ಇತ್ತು, ಹಾಗಾಗಿ ಮೊಮೆಂಟಮ್ ಏನು ಕೂಡ ಇರಲಿಲ್ಲ.
ಇವತ್ತು banknifty ನೋಡಿ, ಅಪ್ ಸೈಡ್ ಡೌನ್ ಸೈಡ್ ಎರಡೂ ಸೈಡಲ್ಲೂ ಕೂಡ ಉತ್ತಮವಾದ ಮೊಮೆಂಟಮ್ನ ಕೊಟ್ಟಿದೆ. Because bank niftyಯಲ್ಲಿ ಇವತ್ತು ಎಕ್ಸ್ಪೈರ್ ಇರಲಿಲ್ಲ. ಹಾಗೆ niftyಯನ್ನ ನೀವು ಗಮನಿಸೋದಾದ್ರೆ nifty ಏನ್ ಮಾಡ್ತಾ ಇದೆ, ಓಪನಿಂಗ್ ಅಲ್ಲಿ ಇಲ್ಲಿಂದ ಇಲ್ಲಿ ತನಕ ನೀವು ಬೇಕಿದ್ರೆ ಪ್ರೀಮಿಯಂ ಚಾರ್ಟ್ ಅನ್ನ ನೋಡಿ, ಏನು ಕೂಡ ಅಂತಹ ದೊಡ್ಡ ಮೊಮೆಂಟಮ್ ಏನು ಕೂಡ ಆಗಿಲ್ಲ. Nifty almost like one seventy seven points momentum ಆಗಿದೆ. But premium at the money ನೀವು ನೋಡೋದಾದ್ರೂ ಕೂಡ ಆಲ್ಮೋಸ್ಟ್ ಲೈಕ್ ಫೋರ್ಟಿ ಪಾಯಿಂಟ್ಸ್ ಅನ್ನೋ ಪ್ರೀಮಿಯಂ ಅಲ್ಲಿ ಮೊಮೆಂಟಮ್ ನಮಗೆ ಕೊಟ್ಟಿದ್ದು. ಅದು ಕೂಡ ತುಂಬಾನೇ ಸ್ಲೋ ಆಗಿ ತುಂಬಾನೇ ರಿವರ್ಸಲ್ ನ ಕೊಟ್ಟು ಆ ರೀತಿ ಮೊಮೆಂಟಮ್ ನ ನಮಗೆ ಕೊಟ್ಟಿದೆ. ಆನಂತರ ಇಲ್ಲೊಂದು ಮೊಮೆಂಟಮ್ ನಮಗೆ ಕಾಣಲಿಕ್ಕೆ ಸಿಗುತ್ತೆ. ಆನಂತರ ಆಲ್ಮೋಸ್ಟ್ ಈ ರೇಂಜ್ ಅಲ್ಲಿ ಸ್ವಲ್ಪ ಮೊಮೆಂಟಮ್ ಕಾಣಲಿಕ್ಕೆ ಸಿಗುತ್ತೆ. ಎಂಡ್ ಅಲ್ಲಿ ಕಂಪ್ಲೀಟ್ಲಿ ಸೈಡ್ ವೇಸ್ ಮೊಮೆಂಟಮ್ ನ ಕೊಡುತ್ತೆ. ಸೊ ಹಾಗಾಗಿ ಎಲ್ಲಾ ದೊಡ್ಡ ಪ್ಲೇಯರ್ಸ್ ಗಳಿಗೆ ಗೊತ್ತಿರತ್ತೆ, if in case previous day ದೊಡ್ಡ ಟ್ರೆಂಡಿಂಗ್ ಡೇ ಇದ್ದು ನೆಕ್ಸ್ಟ್ ಡೇ ಎಕ್ಸ್ಪೈರ್ ಇದ್ರೆ ಎಲ್ಲರೂ ಕೂಡ ಅದೇ ಸೈಡ್ ಅಲ್ಲಿ ಪ್ಲಾನ್ ನ ಮಾಡ್ತಾರೆ. ಅಂಡ್ ದೊಡ್ಡ ಹಣ ಮಾಡಬೇಕು ಅನ್ನೋ ಒಂದು ಗ್ರೀಡ್ ಏನಿದೆಯಲ್ಲ ಅಥವಾ ಅತಿ ಆಸೆ ಏನಿದೆಯಲ್ಲ ತುಂಬಾ ಜನರಲ್ಲಿ ಕ್ರಿಯೇಟ್ ಆಗುತ್ತೆ. ಅದನ್ನ ರಿಟೇಲ್ ಟ್ರೇಡರ್ಸ್ಗಳು ಖಂಡಿತವಾಗಿ ಮಾಡೇ ಮಾಡ್ತಾರೆ ಅನ್ನೋದು ದೊಡ್ಡ ಪ್ಲೇಯರ್ಸ್ಗಳಿಗೆ ಗೊತ್ತಿರುತ್ತೆ. ಯಾಕೆಂದ್ರೆ ತುಂಬಾ ಜನ ರಿಟೇಲ್ ಟ್ರೇಡರ್ಸ್ ಈಗ ಇದೆಲ್ಲವೂ ಕೂಡ ಗೊತ್ತಿಲ್ಲದೆ ಇರೋರು ಒಂದು ವರ್ಷ, ಎರಡು ವರ್ಷ, ಮ್ಯಾಕ್ಸ್ ಟು ಮ್ಯಾಕ್ಸ್ ಮೂರು ವರ್ಷ trading ಮಾಡಿರ್ಬೋದು. ಸೊ ಇಷ್ಟೆಲ್ಲ ಕಾನ್ಸೆಪ್ಟ್ ಅವರಿಗೆ ಅಥವಾ ರಿಟೇಲ್ ಟ್ರೇಡರ್ಸ್ ಯಾವ ರೀತಿ ಥಿಂಕ್ ಮಾಡ್ತಾರೆ ಅನ್ನೋದು ದೊಡ್ಡ ಪ್ಲೇಯರ್ಸ್ಗಳಿಗೆ ಆಬ್ವಿಯಸ್ಲಿ ಗೊತ್ತಿರುತ್ತೆ. ಯಾವ ರೀತಿ ಅವರ ಎಂಟ್ರಿನ ಪಡಿತಾರೆ, ಯಾವ ರೀತಿ ಒಂದು ಮೊಮೆಂಟಮ್ನ ನಾನು ಬೇಗ ಕ್ಯಾಪ್ಚರ್ ಮಾಡಬೇಕು, ಮಿಸ್ ಆಗುತ್ತೆ, ಫಿಯರ್ ಆಫ್ ಮಿಸ್ಸಿಂಗ್ ಔಟ್ ಆಗಿರ್ಬೋದು, ಬೇರೆ ಬೇರೆ ಎಮೋಷನ್ಸ್ಗಳು ದೊಡ್ಡ ಪ್ಲೇಯರ್ಸ್ಗಳಿಗೆ ಆಬ್ವಿಯಸ್ಲಿ ಗೊತ್ತಿರುತ್ತೆ. ಸೊ ಹಾಗಾಗಿ ಅದರ ಅಪೋಸಿಟ್ ಅಲ್ಲಿ ಪ್ಲೇ ಮಾಡೋದು ಕೂಡ ಅವರಿಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ಯಾವಾಗಲೂ ಕೂಡ ನೆನಪಿಡಿ, ಮಾರ್ಕೆಟ್ ಅಲ್ಲಿ ಒಂದು ವಿಚಾರ ಸರ್ಕ್ಯುಲೇಟ್ ಆಗ್ತಾ ಇದೆ, ನೈಂಟಿ ಪರ್ಸೆಂಟ್ ಜನರಿಗೆ ಅದು ಗೊತ್ತಾಗಿದೆ ಅಂಡ್ ನೈಂಟಿ ಪರ್ಸೆಂಟ್ ಜನರಿಗೆ ಯಾವ್ದಾದ್ರು ಸಪೋರ್ಟ್ ಕಾಣಲಿಕ್ಕೆ ಸಿಗ್ತಾ ಇದೆ, ರೆಸಿಸ್ಟೆನ್ಸ್ ಕಾಣಲಿಕ್ಕೆ ಸಿಗ್ತಾ ಇದೆ ಅಂತ ಇದ್ದಾಗ ಅದರಲ್ಲಿ ನಾವು ಆದಷ್ಟು ಸೇಫ್ ಆಗಿ ಟ್ರೇಡ್ನ ಮಾಡಬೇಕಾಗತ್ತೆ. ಯಾಕೆಂದ್ರೆ ನೈಂಟಿ ಪರ್ಸೆಂಟ್ ಟ್ರೇಡರ್ಸ್ಗೆ ಯಾವತ್ತೂ ಕೂಡ ಮಾರ್ಕೆಟ್ ಅಲ್ಲಿ ಹಣ ಆಗೋ ರೀತಿ ದೊಡ್ಡ ಪ್ಲೇಯರ್ಸ್ ಟ್ರೇಡ್ನ ಮಾಡಲ್ಲ. ಯಾಕೆಂದ್ರೆ ninety percent traders lose money in the market ಅನ್ನೋದು ಇವತ್ತಿನ ದಿನದ್ದು ನ್ಯೂಸ್ ಅಲ್ಲ, ಅಂದ್ರೆ ಇವತ್ತು ಸರ್ಕ್ಯುಲೇಟ್ ಆಗ್ತಾ ಇರೋ ಒಂದು ವಿಚಾರ ಅಲ್ಲ. ಯಾವಾಗ ಮಾರ್ಕೆಟ್ ಶುರು ಆಗಿತ್ತು ಅಲ್ಲಿಂದ ಕೂಡ ninety percent traders lose money in the market. ಯಾಕೆಂದ್ರೆ ನಾಲೆಜ್ ಇಲ್ಲದೆ ಇರೋರು ತುಂಬಾ ಜನ ಇರ್ತಾರೆ. ಓನ್ಲಿ ಟೆನ್ ಪರ್ಸೆಂಟ್ ಟ್ರೇಡರ್ಸ್ಗೆ ಎಕ್ಸ್ಪೀರಿಯನ್ಸ್ ಇರುತ್ತೆ ಅಂಡ್ ನಾಲೆಜ್ ಇರುತ್ತೆ. Ninety percent traders just P C ಎಲ್ಲಾದ್ರೂ ಟಿಪ್ಸ್ ಸಿಗುತ್ತಾ, ಕಾಲ್ ಸಿಗುತ್ತಾ, ನ್ಯೂಸ್ ಏನಿದೆ, ನ್ಯೂಸ್ ಕ್ರ್ಯಾಶ್ ಅಂತ ಇದೆ, ಇವತ್ತು ಕೂಡ ಕ್ರ್ಯಾಶ್ ಆಗುತ್ತೆ, ಇದೇ ರೀತಿ ಇನ್ನೂ ಕೂಡ ಟ್ರೇಡ್ನ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಯಾವಾಗಲೂ ಕೂಡ ನೆನಪಿಡಿ, ಪ್ರೈಸ್ ಆಕ್ಷನ್ ಏನ್ ಹೇಳ್ತಾ ಇದೆ ಅಂಡ್ ಪ್ರೈಸ್ ಏನ್ ಆಗ್ತಾ ಇದೆ ಅಂಡ್ ದೊಡ್ಡ ಪ್ಲೇಯರ್ಸ್ಗಳ ಸೈಕಾಲಜಿ ಏನು, ಇದನ್ನ ಯಾವ ರೀತಿ ಕ್ಯಾಂಡಲ್ಸ್ಗಳಲ್ಲಿ ರೀಡ್ ಮಾಡಬಹುದು ಅನ್ನೋದನ್ನ ಫಸ್ಟಿಗೆ ನಾವು ಅರ್ಥ ಮಾಡ್ಕೊಳ್ಬೇಕು. ಸೊ ಈ ಮೊಮೆಂಟಮ್ ಈಗ ಇಲ್ಲಿಂದ ಮೊಮೆಂಟಮ್ ನಿಮಗೆ ಶುರುವಾಗಿದೆ. ಬೇಕಿದ್ರೆ ಈಗ ನೀವು ಸೋಷಿಯಲ್ ಮೀಡಿಯಾಗಳಲ್ಲಿ ಗಮನಿಸಿ, ಸ್ಪೆಷಲಿ ಏನ್ ವಿಚಾರ ಸರ್ಕ್ಯುಲೇಟ್ ಆಗ್ತಾ ಇದೆ ಅನ್ನೋದನ್ನ ನೀವು ಗಮನಿಸಿ. ಇವತ್ತು ಮೋಸ್ಟ್ ಆಫ್ the news ನಮಗೆ ಏನ್ ಕಾಣ್ಲಿಕ್ಕೆ ಸಿಗ್ಬೋದು, ಮಾರ್ಕೆಟ್ ಇವತ್ತು ಗ್ರೀನ್ ಆಗಿದೆ, ಮಾರ್ಕೆಟ್ ಮತ್ತೆ ಹೋಲ್ಡ್ ಆಗ್ತಾ ಇದೆ, ಮಾರ್ಕೆಟ್ ನಿನ್ನೆ ಫಾಲ್ ಆಗಿತ್ತು, ಇವತ್ತು ಮತ್ತೆ ಹೋಲ್ಡ್ ಆಗ್ತಾ ಇದೆ, ಬುಲ್ಲಿಶ್ ಕಂಟಿನ್ಯೂ ಆಗುತ್ತಾ ಅನ್ನೋ ರೀತಿ ನಮಗೆ ಇಲ್ಲಿ ನ್ಯೂಸಸ್ ಅಥವಾ ಒಂದು ವಿಚಾರ, newses in the sense media ಮಾತ್ರ ಅಲ್ಲ, ಸರ್ಕ್ಯುಲೇಷನ್ ಆಗೋದು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಪೇಜಸ್ ಇದೆ ಅಥವಾ ಚಾನಲ್ಸ್ ಇದೆ, ಇದರಲ್ಲಿ ಎಲ್ಲ ಕಡೆ ಸರ್ಕ್ಯುಲೇಟ್ ನಿಮಗೆ ಆಗೋದು ಕಾಣಲಿಕ್ಕೆ ಸಿಗ್ಬೋದು. ಜಸ್ಟ್ ಒಬ್ಸರ್ವ್ ಮಾಡಿ, ನೀವೇ ಬೇಕಿದ್ರೆ ಅದನ್ನು ಹುಡುಕ್ಬೋದು. ಈ ರೀತಿ ಈಗ ಕಾಣಲಿಕ್ಕೆ ಸಿಗುತ್ತೆ. ಈಗ ಮಾರ್ಕೆಟ್ ಅನ್ನ ಕೆಳಗಡೆ ತಗೊಂಡು ಹೋಗ್ಬೇಕು ಅಂತ ಅನ್ಕೊಳ್ಳಿ, ಇಲ್ಲಿಂದಾನೇ ಕೆಳಗಡೆ ತಗೊಂಡು ಹೋದ್ರೆ ನೈಂಟಿ ಪರ್ಸೆಂಟ್ ಟ್ರೇಡರ್ಸ್ ಹಣನ ಮಾಡ್ತಾರೆ. ಬಟ್ ನೈಂಟಿ ಪರ್ಸೆಂಟ್ ಟ್ರೇಡರ್ಸ್ ಹಣ ಮಾಡದ ಹಾಗೆ ಮಾರ್ಕೆಟ್ ನ ತಗೊಂಡು ಹೋಗ್ಬೇಕು ಅಂದ್ರೆ ಇಲ್ಲಿಂದ ಪ್ರೈಸ್ ಫಾಲ್ ಆಯ್ತು, ಆನಂತರ ಈಗ market fall ಆಗಿದೆ, ಬೈ ಅಟ್ the drip ಅನ್ನೋದನ್ನ ನೀವು ಕೇಳಿರ್ಬೋದು. ಕೆಲವೊಂದು ಫೇಮಸ್ ಡೈಲಾಗ್ ಗಳನ್ನು ನೀವು ಕೇಳಿರ್ಬೋದು, ಬೈ ಅಟ್ ಡಿಪ್ ಇದೆಲ್ಲವನ್ನು ಕೂಡ ನೀವು ಕೇಳಿರ್ಬೋದು. ಈಗ ಏನಾಗುತ್ತೆ, ಮಾರ್ಕೆಟ್ ರಿವರ್ಸಲ್ ಆಗ್ಲಿಕ್ಕೆ ಶುರು ಆಗುತ್ತೆ. ಈಗ ಓಪನಿಂಗ್ ಅಲ್ಲಿ market fall ಆಗುತ್ತೆ ಅಂತ ಅವರ ಸ್ಟಾಕ್ ಅನ್ನು ಯಾರೆಲ್ಲ ಸೆಲ್ ಮಾಡಿದ್ರು ಅವರಿಗೆ ಕ್ಲೋಸಿಂಗ್ ಆಗೋ ಹೊತ್ತಿಗೆ ಆ ಸ್ಟಾಕ್ ಗ್ರೀನ್ ಅಲ್ಲಿ ಇರೋ ರೀತಿ ಕಾಣುತ್ತೆ. ಈಗ ಅವರಿಗೆ ಕನ್ಫ್ಯೂಷನ್ ಕ್ರಿಯೇಟ್ ಆಗುತ್ತೆ ತಲೆಯಲ್ಲಿ, ಈಗ ನಾನು ಹೋಲ್ಡ್ ಮಾಡಬೇಕಿತ್ತಾ, ಸೆಲ್ ಮಾಡಬೇಕಿತ್ತಾ, ಏನ್ ಮಾಡಬೇಕು ಅಂತ. ಎಂಡ್ ಅಲ್ಲಿ ಕೆಲವರು ಪೊಸಿಷನ್ ಅನ್ನ ಕ್ರಿಯೇಟ್ ಮಾಡಿರೋ ಸಾಧ್ಯತೆ ಇರುತ್ತೆ, ಅಥವಾ ಡಿಪ್ ಅಲ್ಲಿ ಬೈ ಮಾಡಿರೋರು ಮತ್ತೆ ಪೊಸಿಷನ್ ಅನ್ನ ಕ್ರಿಯೇಟ್ ಮಾಡಿರೋ ಸಾಧ್ಯತೆ ಇರುತ್ತೆ. ಈಗ ಮಾರ್ಕೆಟ್ ಅಲ್ಲಿ ಏನ್ ಸೆಂಟಿಮೆಂಟ್ ಓವರ್ ಆಲ್ ಕ್ರಿಯೇಟ್ ಆಗಿದೆ ನಮಗೆ ನೈಂಟಿ ಪರ್ಸೆಂಟ್ ಟ್ರೇಡರ್ಸ್ಗೆ ಕ್ರಾಶ್ ಆಗುತ್ತೆ ಅನ್ನೋದು ಗೊತ್ತಿದೆ. ಕ್ರಾಶ್ ಆಗಿತ್ತು ಕೂಡ ಕಾಣಲಿಕ್ಕೆ ಸಿಕ್ಕಿತ್ತು, ಇವತ್ತು ಕೂಡ ಕ್ರಾಶ್ ಆಗುತ್ತೆ ಅಂತ ಅನ್ಕೊಂಡ್ರು ಅವ್ರು ಇವತ್ತು ಎಸ್ ಎಲ್ ನ ಕೊಟ್ಟಿರೋ ಸಾಧ್ಯತೆ ಇರುತ್ತೆ. ಮಾರ್ಕೆಟ್ ರಿವರ್ಸಲ್ ನಮಗೆ ಕೊಡುತ್ತೆ. ಈಗ ಬೈಯಿಂಗ್ ಸೆಂಟಿಮೆಂಟ್ ಮಾರ್ಕೆಟ್ ಅಲ್ಲಿ ಇದೆ ಅನ್ನೋದು ಇಂಡಿಕೇಶನ್ ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಈಗ ನಾಳೆ ಏನಾಗಬಹುದು ಅನ್ನೋದನ್ನ ಜಸ್ಟ್ ಇಮ್ಯಾಜಿನ್ ಮಾಡಿ. ಈಗ ಬೈಯಿಂಗ್ ಸೆಂಟಿಮೆಂಟ್ ಎಲ್ಲಾ ಕಡೆ ಕಾಣಲಿಕ್ಕೆ ಸಿಗ್ತಾ ಇದೆ, ಎಲ್ಲರೂ ಕೂಡ ಬೈಯಿಂಗ್ ಸೈಡ್ ಅಲ್ಲಿ ಪ್ಲಾನ್ ಮಾಡ್ಲಿಕ್ಕೆ ನೋಡ್ತಾ ಇರಬಹುದು. market crash ಆಗಿದೆ, ಮತ್ತೆ ರಿಕವರಿ ಆಗಿದೆ, ಮಾರ್ಕೆಟ್ ಉತ್ತಮವಾಗಿ ರಿಕವರಿ ಆಗಿದೆ, ಇದೆಲ್ಲವನ್ನು ಕೂಡ ತುಂಬಾ ಜನ ಥಿಂಕ್ ಮಾಡ್ತಾ ಇರಬಹುದು. ಬಟ್ ರಿಕವರಿ ಅಥವಾ ಮಾರ್ಕೆಟ್ ಅಲ್ಲಿ ಬುಲಿಶ್ ಮೊಮೆಂಟಮ್ ನಮಗೆ ಬೇಕು ಅಂತ ಇದ್ದಾಗ ಯಾವ ರೀತಿ ನಾವು ಪ್ಲಾನ್ ಮಾಡಬೇಕು ಅಂದ್ರೆ, ಪ್ರೀವಿಯಸ್ ಎಲ್ಲಿಂದ ಸೆಲ್ಲಿಂಗ್ ಶುರು ಆಗಿದೆ, ಈಗ ಇಲ್ಲಿಂದ ಸೆಲ್ಲಿಂಗ್ ಶುರು ಆಗಿದೆ, ಅಟ್ಲೀಸ್ಟ್ ಇದರ ಫಿಫ್ಟಿ ಪರ್ಸೆಂಟ್ ನ ಮೇಲ್ಗಡೆ ಆದ್ರೂ ಪ್ರೈಸ್ ಸಸ್ಟೈನ್ ಆಗಬೇಕಾಗುತ್ತೆ. ಆಗ ಮಾತ್ರ ಸ್ವಲ್ಪ ಬೈಯರ್ಸ್ ಸ್ಟ್ರಾಂಗ್ ಇದ್ದಾರೆ ಅನ್ನೋದನ್ನು ನಾವು ಐಡೆಂಟಿಫೈ ಮಾಡ್ಬೋದು. ಅದರ್ವೈಸ್ ಫಿಫ್ಟಿ ಪರ್ಸೆಂಟ್ ಕೂಡ ರಿಕವರಿ ಆಗಿಲ್ಲ ಅಂದ್ರೆ ಅದು ವೀಕ್ ಬೈಯಿಂಗ್. ಇಲ್ಲಿ ನೀವು ನೋಡಬಹುದು ಫಿಫ್ಟಿ ಪರ್ಸೆಂಟ್ ನ ಮೇಲ್ಗಡೆ ಬೈಯಿಂಗ್ ಶುರು ಆಗಿತ್ತು, ಆನಂತರ ಸೆಲ್ಲಿಂಗ್ ಮತ್ತೆ ಶುರುವಾಗಿದೆ. ಸೊ ಇದು ಏನನ್ನ ಇಂಡಿಕೇಟ್ ಮಾಡುತ್ತೆ, ಸ್ವಲ್ಪ ಸೆಲ್ಲಿಂಗ್ ಪ್ರೆಷರ್ ಇನ್ನೂ ಕೂಡ ಮಾರ್ಕೆಟ್ ಅಲ್ಲಿ ಇದೆ ಅನ್ನೋದು ನಮಗೆ ಇಂಡಿಕೇಟ್ ಆಗ್ತಾ ಇದೆ. ಸೊ ಹಾಗಾಗಿ ಇವತ್ತೆಲ್ಲರೂ ಕೂಡ ಬೈಯಿಂಗ್ ಸೈಡ್ ಅಲ್ಲಿ ಪ್ಲಾನ್ ನ ಮಾಡಿರ್ಬೋದು, ಅಥವಾ ನಾಳೆ ಕೂಡ ಬೈಯಿಂಗ್ ಸೈಡ್ ಅಲ್ಲಿ ನಾವು ಟ್ರೇಡ್ ನ ತಗೊಳ್ಳೋಣ, ಈ ರೀತಿ ಯೋಚನೆನ ಮಾಡ್ತಾ ಇರ್ಬೋದು. ಸೊ ಹಾಗಾಗಿ ನನ್ನ ಪ್ಲಾನ್ ಇದು. ಸೊ ನಿಮ್ಮ ಒಪಿನಿಯನ್ ನೀವು ಶೇರ್ ಮಾಡ್ಬೋದು. ಇದು ನನ್ನ ಪ್ಲಾನ್. ನಾನು ಏನ್ ಪ್ಲಾನ್ ಮಾಡ್ತಾ ಇದ್ದೇನೆ ಅಂದ್ರೆ, if in case price ಏನಾದರೂ ನಾಳೆ ಗ್ಯಾಪ್ ಅಪ್ ಏನಾದರೂ ಓಪನ್ ಆಯಿತು ಆ್ಯಂಡ್ if in case ಏನಾದರೂ ಸೆಲ್ಲಿಂಗ್ ಸೈಡಲ್ಲಿ ಅಪರ್ಚುನಿಟಿ ಏನಾದರೂ ಸಿಕ್ಕಿದ್ರೆ ಫಸ್ಟಿಗೆ ನಾನು ಸೆಲ್ಲಿಂಗ್ ಸೈಡಲ್ಲಿ ಟ್ರೇಡ್ನ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. Even if in case price ಏನಾದರೂ ಗ್ಯಾಪ್ ಡೌನ್ ಓಪನ್ ಆದರೆ as per the price action ಅದು ಬೆಟರ್ ಆಗಿರುತ್ತೆ. If in case price ಏನಾದರೂ ಗ್ಯಾಪ್ ಡೌನ್ ಓಪನ್ ಆದರೆ ಏನು ಪ್ರೈಸ್ ಆಕ್ಷನ್ ಪ್ರಾಪರ್ ಆಗಿ ನಮಗೆ ಕೆಲಸ ಮಾಡ್ತಾ ಇದೆ ಅನ್ನೋದು ಇಲ್ಲಿ ಕಾಣಲಿಕ್ಕೆ ಸಿಗುತ್ತೆ. ಯಾಕೆಂದ್ರೆ ಬ್ಯಾಂಕ್ nifty ಯಲ್ಲಿ ನೀವು ಅಬ್ಸರ್ವ್ ಮಾಡಿ, banknifty ಏನಾಗ್ತಾ ಇದೆ, banknifty ಇಲ್ಲಿಂದ ಸಪೋರ್ಟ್ ಪಡೆದಿತ್ತು, ಆಲ್ಮೋಸ್ಟ್ ಇಲ್ಲಿಂದ ಸಪೋರ್ಟ್ ಪಡೆದಿತ್ತು, ಬ್ರೇಕ್ ಡೌನ್ ಆಯಿತು, ಈಗ ರೀಟೆಸ್ಟ್ ಆಗಿದೆ. ಇಲ್ಲಿ ನೋಡಿ ಕಂಟಿನ್ಯೂಯೇಷನ್ ನಮಗೆ ಸಿಕ್ಕಿದೆ, ರೀಟೆಸ್ಟ್ ಆಗಿದೆ, ರೀಟೆಸ್ಟ್ ಆಗಿ ಪ್ರೈಸ್ ಕೆಳಗಡೆ ಬಂದಿದೆ. ಈಗ ಏನಾಗಬೇಕು, ನಾಳೆ ನಾಳೆ ಸ್ವಲ್ಪ ಗ್ಯಾಪ್ ಡೌನ್ ಏನಾದರೂ ಓಪನ್ ಆದರೆ ಆಗ ಪ್ರೈಸ್ಗೆ ಡೌನ್ ಸೈಡ್ ಅಲ್ಲಿ ಕಂಟಿನ್ಯೂಯೇಷನ್ ಕೊಡ್ಲಿಕ್ಕೆ ತುಂಬಾನೇ ಈಸಿ ಆಗುತ್ತೆ. If in case gap down ಏನಾದರೂ ಆದ್ರೆ ಮತ್ತೆ ಪ್ರೈಸ್ ಅಲ್ಲಿಂದ ಕಂಟಿನ್ಯೂಯೇಷನ್ ಕೊಡೋ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಗ್ಯಾಪ್ ಡೌನ್ ಏನಾದರೂ ಓಪನ್ ಆದ್ರೆ ನಾನು ಒಂದು ಅಪರ್ಚುನಿಟಿ ಏನಾದರೂ ನೋಡ್ಬಿಟ್ಟು ಪ್ರೈಸ್ ಆಕ್ಷನ್ ನೋಡ್ಬಿಟ್ಟು ಸೆಲ್ಲಿಂಗ್ ಸೈಡ್ ಅಲ್ಲೇ ಪ್ಲಾನ್ ಮಾಡ್ತೀನಿ. And if in case gap up open ಆದ್ರೆ ಅಷ್ಟೊಂದು ಇಂಟ್ರೆಸ್ಟೆಡ್ ಆಗಿ ಏನು ಕೂಡ ಇಲ್ಲ ನಾನು. But if in case bank nifty ಯಲ್ಲಿ forty seven thousand two ಟ್ವೆಂಟಿಯ ಮೇಲ್ಗಡೆ ಸಸ್ಟೈನ್ ಆಗ್ಲಿಕ್ಕೆ ಸ್ಟಾರ್ಟ್ ಆದ್ರೆ ಆಗ ನಾನು ಕ್ವಾಂಟಿಟಿನ ಕಮ್ಮಿ ಮಾಡಿಬಿಟ್ಟು ಟ್ರೇಡ್ ನ ಮಾಡ್ಲಿಕ್ಕೆ ಪ್ಲಾನ್ ನ ಮಾಡ್ತೀನಿ. ಅದರ್ವೈಸ್ ನಾನು ಗ್ಯಾಪ್ ಅಪ್ ಓಪನ್ ಆದ್ರೂ ಕೂಡ ಸೆಲ್ಲಿಂಗ್ ಸೈಡ್ ಅಲ್ಲಿ ಏನಾದರೂ ಅಪರ್ಚುನಿಟಿ ಸಿಗುತ್ತಾ ಅಂತ ಕಾಯ್ತೀನಿ. Otherwise if in case gap down open ಆದ್ರೆ ತುಂಬಾನೇ ಈಸಿ ಆಗುತ್ತೆ. ಸೆಲ್ಲಿಂಗ್ ಸೈಡ್ ಅಲ್ಲಿ ಏನಾದರೂ ಅಪರ್ಚುನಿಟಿ ಇದ್ದಾಗ ಪ್ಲಾನ್ ಮಾಡೋದು ಬೆಟರ್ ಆಗುತ್ತೆ. If in case ದೊಡ್ಡ ಗ್ಯಾಪ್ ಡೌನ್ ಏನಾದರೂ ಓಪನ್ ಆಯ್ತು, ಲೈಕ್ ಒಂದು five hundred point six hundred points ಆ ರೀತಿ ಏನಾದರೂ ಗ್ಯಾಪ್ ಡೌನ್ ಓಪನ್ ಆದ್ರೆ ಆಗ ನಮಗೆ ಪ್ರಾಫಿಟ್ ಬುಕಿಂಗ್ ಬೇಸ್ಡ್ ಆಗಿ ಮೊಮೆಂಟಮ್ ನಮಗೆ ಲಾಂಗ್ ಸೈಡ್ ಅಲ್ಲಿ ಸಿಗ್ಬೋದು. ಆಗಲೂ ಕೂಡ ಏನಾದರೂ ಸೆಲ್ಲಿಂಗ್ ಅಪರ್ಚುನಿಟಿ ಇದ್ರೆ ಆ ರೀತಿ ಪ್ಲಾನ್ ನ ಮಾಡಬಹುದು. ಅಥವಾ ಪ್ರಾಫಿಟ್ ಬುಕಿಂಗ್ ಬೇಸ್ಡ್ ಆಗಿ ಪ್ರೈಸ್ ಏನಾದರೂ ರಿವರ್ಸಲ್ ಆಗುತ್ತೆ, ಆ ರೀತಿ ಏನಾದರೂ ಅಪ್ ಸೈಡ್ ಅಲ್ಲಿ ಬರುತ್ತೆ ಅಂತ ಇದ್ದಾಗ ಆಗ ನಾನು ಸ್ವಲ್ಪ ಪ್ರೈಸ್ ಆಕ್ಷನ್ ಬಿಟ್ಟು ಪ್ಲಾನ್ ಮಾಡ್ತೇನೆ. ನಾಳೆ ಓಪನಿಂಗ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. If in case ನಾಳೆ ಗ್ಯಾಪ್ ಅಪ್ ಏನಾದರೂ ಓಪನ್ ಆದರೆ ಸ್ವಲ್ಪ ಪ್ರೈಸ್ ಆಕ್ಷನ್ ಇಲ್ಲಿ ಡಿಸ್ಟರ್ಬ್ ಆಗುತ್ತೆ, ಯಾಕೆಂದ್ರೆ ಸೆಲ್ಲಿಂಗ್ ಸೈಡಲ್ಲಿ ಶಿಫ್ಟ್ ಆಗ್ತಾ ಇದೆ. ನಿನ್ನೆ ಕ್ಲೋಸಿಂಗ್ ಇಲ್ಲಿ ಕೊಟ್ಟಿತ್ತು ಅಥವಾ ಡೌನ್ ಸೈಡ್ ಅಲ್ಲಿ ಮೊಮೆಂಟಮ್ ಕೊಟ್ಟಿತ್ತು, ಇವತ್ತು ಲೋ ಬ್ರೇಕ್ ಆಗಿ ಕಂಟಿನ್ಯೂಯೇಷನ್ ಆಯಿತು. ಆನಂತರ ಪ್ರೈಸ್ ರಿವರ್ಸಲ್ ಆಗುತ್ತೆ. ರೀಟೆಸ್ಟ್ ಆಗ್ತಾ ಇರೋದು ಸೇಮ್ ಬ್ರೇಕ್ಔಟ್ ಲೆವೆಲ್ನ, ಎಲ್ಲಿಂದ ಬ್ರೇಕ್ಔಟ್ ಆಗಿತ್ತು ಅಲ್ಲಿಂದನೇ ರೀಟೆಸ್ಟ್ ಆಗಿ ಪ್ರೈಸ್ ಕೆಳಗಡೆ ಬರ್ತಾ ಇದೆ. ಸೊ ಹಾಗಾಗಿ ಆಲ್ಮೋಸ್ಟ್ ಪ್ರೈಸ್ ಇಲ್ಲಿ ಕನ್ಫರ್ಮ್ ಮಾಡಿದೆ, ಇಲ್ಲಿಂದ ರೀಟೆಸ್ಟ್ ಆಗಿ ಪ್ರೈಸ್ ಡೌನ್ ಸೈಡ್ ಅಲ್ಲಿ ಬರ್ತಾ ಇದೆ ಅಂಡ್ ಕಂಟಿನ್ಯೂಯೇಷನ್ ಕೂಡ ಕೊಡ್ತಾ ಇದೆ. ಸೊ ಹಾಗಾಗಿ ನಾಳೆ ಸ್ವಲ್ಪ ನೆಗೆಟಿವ್ ಅಥವಾ ಗ್ಯಾಪ್ ಡೌನ್ ಓಪನ್ ಆದ್ರೆ ನಾವು ಕಂಟಿನ್ಯೂಯೇಷನ್ಗೆ ಸ್ವಲ್ಪ ಪ್ಲಾನ್ ಮಾಡೋದು ಬೆಟರ್ ಆಗುತ್ತೆ. ಬಟ್ ಪ್ರೈಸ್ ಆಕ್ಷನ್ ಅಬ್ಸರ್ವ್ ಮಾಡಿ ಅಥವಾ ನಮ್ಮ ಕೋರ್ಸಲ್ಲಿ ಡಿಸ್ಕಸ್ ಮಾಡಿ ಏನು ಸ್ಟ್ರಾಟಜೀಸ್ ಬರುತ್ತೆ ಅದನ್ನ ನೋಡ್ಬಿಟ್ಟು ಟ್ರೇಡ್ನ ತಗೊಳ್ಳೋದು ಬೆಟರ್ ಆಗುತ್ತೆ. If in case gap up ಏನಾದರೂ ಓಪನ್ ಆದ್ರೆ ನಾನು ಅಷ್ಟೊಂದು ಇಂಟ್ರೆಸ್ಟೆಡ್ ಆಗಿ ಇಲ್ಲ. ಸೊ ಮೋಸ್ಟ್ ಪ್ರಾಬಬ್ಲಿ ನಾಳೆ ಗ್ಯಾಪ್ ಡೌನ್ ಓಪನ್ ಆಗೋ ಸಾಧ್ಯತೆ ಜಾಸ್ತಿ ಇದೆ ಅಥವಾ ಸ್ವಲ್ಪ ನೆಗೆಟಿವ್ ಓಪನ್ ಆಗೋ ಸಾಧ್ಯತೆ ಜಾಸ್ತಿ ಇದೆ. ನೋಡೋಣ ಯಾವ ರೀತಿ ಓಪನ್ ಆಗುತ್ತೆ, ಅದರ ಬೇಸ್ಡ್ ಆಗಿ ನಾವು ಪ್ಲಾನ್ ಮಾಡಬೇಕಾಗುತ್ತೆ. ಹಾಗೆ nifty ಯನ್ನು ಕೂಡ ನಾವು ಗಮನಿಸೋಣ. nifty ಕೂಡ ನೀವು ಗಮನಿಸಬಹುದು, ಇಲ್ಲಿಂದ ಬುಲಿಶ್ ಟ್ರೆಂಡ್ ನಮಗೆ ಕಂಟಿನ್ಯೂ ಆಗಿದೆ. If in case gap down ಏನಾದರೂ ಓಪನ್ ಆದ್ರೆ ಏನಾಗುತ್ತೆ, ಇವರಿಗೆಲ್ಲರಿಗೂ ಕೂಡ ಇದು ಪ್ಯಾನಿಕ್ ಸಿನಾರಿಯೋ ಆಗುತ್ತೆ. ಸೊ ಹಾಗಾಗಿ ಗ್ಯಾಪ್ ಡೌನ್ ಏನಾದರೂ ಓಪನ್ ಆದ್ರೆ ಸೆಲ್ಲಿಂಗ್ ಸೈಡ್ ಅಲ್ಲಿ ಮೊಮೆಂಟಮ್ ಕಂಟಿನ್ಯೂಯೇಷನ್ ಆಗೋ ಸಾಧ್ಯತೆ ಇರುತ್ತೆ. ಸೊ ನಾನು ಯಾವುದೇ ರೀತಿ ದೊಡ್ಡ ಟ್ರೆಂಡಿಂಗ್ ಮೊಮೆಂಟಮ್ ಆ ರೀತಿ ಏನು ಕೂಡ ಕಂಪ್ಲೀಟ್ಲಿ ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ. ಚಾನ್ಸಸ್ ಇದೆ ಸ್ವಲ್ಪ ಮೊಮೆಂಟಮ್ ದೊಡ್ಡದಾಗಿ ಆಗೋದು ಚಾನ್ಸಸ್ ಇದೆ. ಬಟ್ ನನ್ನ ಪ್ಲಾನ್ ಏನಿರುತ್ತೆ, ರಿಸ್ಕ್ ರಿವಾರ್ಡ್ ರೇಷಿಯೋನ ಫಾಲೋ ಮಾಡಿಬಿಟ್ಟು ಏನು ಪ್ರಾಫಿಟ್ ಆಗುತ್ತೆ ಅದನ್ನು ತಗೊಳ್ಳೋದು, ಮತ್ತೆ ನಮಗೆ ನಮ್ಮ ಸ್ಟ್ರಾಟಜೀಸ್ ಬರುತ್ತೆ ಆ ಬೇಸ್ಡ್ ಆಗಿ ಎಂಟ್ರಿ ಪಡೆಯೋದು, ಮತ್ತೆ ರಿಸ್ಕ್ ರಿವಾರ್ಡ್ ರೇಷಿಯೋನ ಫಾಲೋ ಮಾಡಿ ಎಂಟ್ರಿನ ಪಡೆಯೋದು. ಬಟ್ ಯಾವ ರೀತಿ ಮ್ಯಾನಿಪುಲೇಷನ್ ನಿಮಗೆ ಆಗುತ್ತೆ, ತುಂಬಾ ಜನ ಮ್ಯಾನಿಪುಲೇಷನ್ ಅಂದ್ರೆ ಯಾವ ರೀತಿ ಥಿಂಕ್ ಮಾಡಿದ್ರು ಸ್ಟಾಕ್ ಮಾರ್ಕೆಟಲ್ಲಿ, ನಾನೇನು ಸ್ಟಾಪ್ ಲಾಸ್ ಇಡ್ತೇನೆ ಅದು ಬ್ರೋಕರ್ಗಳಿಗೆ ಗೊತ್ತಾಗುತ್ತೆ ಅಥವಾ ದೊಡ್ಡ ಪ್ಲೇಯರ್ಸ್ಗಳಿಗೆ ಗೊತ್ತಾಗುತ್ತೆ, ಹಾಗಾಗಿ ಸ್ಟಾಪ್ ಲಾಸ್ ಹಿಟ್ ಮಾಡಿ ಮೇಲೆ ತಗೊಂಡು ಹೋಗ್ತಾರೆ ಅಂತ ಜಸ್ಟ್ ಇಮ್ಯಾಜಿನ್ ಮಾಡಿ. Nobody is interested in your thousand rupees or two thousand rupees. ಮಾರ್ಕೆಟಲ್ಲಿ ಕೋಟಿಗಟ್ಟಲೆ ವ್ಯವಹಾರ ನಡೆಯುತ್ತೆ, ದಿನಕ್ಕೆ ಕೋಟಿಗಟ್ಟಲೆ ಹಣ ಇನ್ಪುಟ್ ಆಗುತ್ತೆ, ಹಣ ತಗೊಳ್ತಾರೆ, ಪ್ರಾಫಿಟ್ ತಗೊಳ್ತಾರೆ, ಲಾಸಸ್ ತಗೊಳ್ತಾರೆ, ಇದೆಲ್ಲವೂ ಕೂಡ ನಡೆಯುತ್ತೆ. ಸೊ ಹಾಗಾಗಿ ನಿಮ್ಮ ತೌಸಂಡ್ ರುಪೀಸ್ ಎಲ್ಲಿದೆ, two thousand rupees stop loss ಎಲ್ಲಿದೆ ಅನ್ನೋದಕ್ಕೆ ಯಾರಿಗೂ ಕೂಡ ಇಂಟ್ರೆಸ್ಟ್ ಕೂಡ ಇರಲ್ಲ. ಸೊ ಹಾಗಾಗಿ ಅವರ ಮೇಜರ್ ಥಿಂಗ್ ಏನಿರುತ್ತೆ, ದೊಡ್ಡ ಪ್ಲೇಯರ್ಸ್ಗಳ ಮೇಜರ್ ಥಿಂಗ್ ಏನಿರುತ್ತೆ, ಆದಷ್ಟು ರಿಟೇಲ್ ಟ್ರೇಡರ್ಸ್, ಎಷ್ಟು ಜನ ರಿಟೇಲ್ ಟ್ರೇಡರ್ಸ್ಗಳನ್ನ ಟ್ರ್ಯಾಪ್ ಮಾಡಲಿಕ್ಕೆ ಆಗುತ್ತೆ, ಅಥವಾ ಆಬ್ವಿಯಸ್ಲಿ ರಿಟೇಲ್ ಟ್ರೇಡರ್ಸ್ ಟ್ರ್ಯಾಪ್ ಆಗೋದು ದೊಡ್ಡ ಪ್ಲೇಯರ್ಸ್ ಆಕ್ಚುಲಿ ಟ್ರ್ಯಾಪ್ ಮಾಡೋದಲ್ಲ, ರಿಟೇಲ್ ಟ್ರೇಡರ್ಸ್ಗಳ ಗ್ರೀಡ್ಗಳಿಂದ ಅವರು ಟ್ರ್ಯಾಪ್ ಆಗೋದು. ಇವತ್ತು ಸೆಲ್ಲಿಂಗ್ ಸೈಡಲ್ಲಿ ಮಾರ್ಕೆಟ್ ಬರುತ್ತೆ ಅಂತ ದೊಡ್ಡ ಕ್ವಾಂಟಿಟಿ ತಗೊಳ್ಳೋದು ಗ್ರೀಡ್ ಆಗುತ್ತೆ. If in case ಸಣ್ಣ ಕ್ವಾಂಟಿಟಿ ನೀವು ತಗೊಂಡಿದ್ರು, if in case reversal ಆದರೂ ನಿಮಗೆ ಆ ಲಾಸಸ್ ಗೊತ್ತಿದ್ರೆ ನಿಮ್ಗೇನು ಕೂಡ ಎಫೆಕ್ಟ್ ಆಗಿಲ್ಲ, ನೀವು ಟ್ರ್ಯಾಪ್ ಆಗಿಲ್ಲ. ತುಂಬಾ ಜನ ರಿಟೇಲ್ ಟ್ರೇಡರ್ಸ್ ಹೋಗ್ಬಿಟ್ಟು ಟ್ರ್ಯಾಪ್ ಆಗೋದು ಈ ರೀತಿ ಆಗುತ್ತೆ, ಇವತ್ತು ಫಾಲ್ ಆಗುತ್ತೆ, ದೊಡ್ಡ ಹಣ ಮಾಡಬೇಕು, ಒಂದೇ ದಿನದಲ್ಲಿ ಅಂಬಾನಿ ಆಗಬೇಕು, ಈ ರೀತಿ ಎಲ್ಲ ಥಿಂಕ್ ಮಾಡಿ ರಿಟೇಲ್ ಟ್ರೇಡರ್ಸ್ ಟ್ರ್ಯಾಪ್ ಆಗೋದು. ಅಂಡ್ ದೊಡ್ಡ ಪ್ಲೇಯರ್ಸ್ ಆ ಒಂದು ಟ್ರ್ಯಾಪ್ ಅಥವಾ ಆ ಒಂದು ಏನು ಮೊಮೆಂಟಮ್ ಇರುತ್ತೆ ಅದನ್ನ ಆಬ್ವಿಯಸ್ಲಿ ರಿಟೇಲ್ ಟ್ರೇಡರ್ಸ್ಗಳ ಥಿಂಕಿಂಗ್ ಅವ್ರಿಗೆ ಗೊತ್ತಿರುತ್ತೆ, ಅವ್ರಿಗೂ ಕೂಡ ಹಣ ಮಾಡಬೇಕಾಗುತ್ತೆ. At the end of the day ಇಲ್ಲಿ ಬಿಸ್ನೆಸ್ ನಡೀತಾ ಇರೋದು, ಎಲ್ಲರೂ ಕೂಡ ಹಣ ಮಾಡಬೇಕು. ಸೊ ಹಾಗಾಗಿ ಆ ಒಂದು ಥಿಂಗ್ ಏನಿರುತ್ತಲ್ಲ ಅದು ನಡೀತಾ ಇರುತ್ತೆ. ಸೊ ಹಾಗಾಗಿ ಆದಷ್ಟು ಸೇಫ್ ಆಗಿರಿ. ಜಸ್ಟ್ ಒಂದು ಎಲ್ಲೋ ಒಂದು ನೋಡಿದ್ರಿ ಅಥವಾ ಯಾರೋ ಒಬ್ರು ಹೇಳಿದ್ರು ಈ ರೀತಿ ಎಲ್ಲ ನೋಡ್ಬಿಟ್ಟು ನೀವು ಟ್ರೇಡ್ನ ತಗೊಳ್ಳಿಕ್ಕೆ ಖಂಡಿತವಾಗಿಯೂ ಹೋಗಬೇಡಿ. ಪ್ರೈಸ್ ಆಕ್ಷನ್ನ ಕಲೀರಿ, ಪ್ರೈಸ್ ಏನು ಹೇಳ್ತಾ ಇದೆ ಅದನ್ನು ನೀವು ಗಮನಿಸಬೇಕಾಗತ್ತೆ. ಆ್ಯಂಡ್ ಪ್ರೈಸ್ ಆಕ್ಷನ್ನ ಬೇಸ್ಡ್ ಆಗಿ ನೀವು ಟ್ರೇಡ್ನ ತಗೊಳ್ಬೇಕಾಗತ್ತೆ. Just based on some news ಅಥವಾ just based on some ಏನಾದರೂ ಇವೆಂಟ್ ಆಗ್ತಾ ಇದೆ ಅದರ ಬೇಸ್ಡ್ ಆಗಿ ಯಾವತ್ತೂ ಕೂಡ ಟ್ರೇಡ್ ತಗೊಳ್ಳೋದು ಅಷ್ಟೊಂದು ಬೆಟರ್ ಅಲ್ಲ ಅನ್ನೋದು ನನ್ನ ಅಪರ್ಚುನಿಟಿ. ಹಾಗಂತ ಎಲ್ಲ ನ್ಯೂಸ್ಗಳು ಕೂಡ ರಾಂಗ್ ಅಥವಾ ಎಲ್ಲ ನ್ಯೂಸ್ಗಳು ಕೂಡ ಎಲ್ಲ ಚಾನೆಲ್ಗಳು ಕೂಡ ರಾಂಗ್ ಆಗಿ ಇನ್ಫಾರ್ಮೇಷನ್ ಕೊಡುತ್ತೆ ಅಥವಾ ಎಲ್ಲ ಸೋಷಿಯಲ್ ಮೀಡಿಯಾ ಚಾನೆಲ್ಗಳು ರಾಂಗ್ ಆಗಿ ಇನ್ಫಾರ್ಮೇಷನ್ ಕೊಡುತ್ತೆ ಅಂತ ಅಲ್ಲ. ಕೆಲವೊಂದು ಉತ್ತಮವಾದ ನ್ಯೂಸ್ಗಳು ನಿಮಗೆ ಕಾಣಲಿಕ್ಕೆ ಸಿಗುತ್ತೆ, ಅದನ್ನು ಫಾಲೋ ಮಾಡಿ. ಆ್ಯಂಡ್ ಕೆಲವೊಂದು ಬಾರಿ ಏನಾಗುತ್ತೆ, ಈ ರೀತಿ ಕ್ರ್ಯಾಶ್ ಆದಾಗ ಆಬ್ವಿಯಸ್ಲಿ ಅವರು ಕೂಡ ಅಪ್ಡೇಟ್ನ ಮಾಡಬೇಕಾಗುತ್ತೆ. ಆ ಅಪ್ಡೇಟ್ನ ನೀವು ನಾಳೆ ಕೂಡ ಕಂಟಿನ್ಯೂ ಆಗುತ್ತೆ, ಇವತ್ತಾಗಿದೆ ನಾಳೆ ಕೂಡ ಆಗುತ್ತೆ ಅಂತ ತಿಳ್ಕೊಳ್ಳೋದೇನಿದೆಯಲ್ಲ ರಿಟೇಲ್ ಟ್ರೇಡರ್ಸ್ಗಳ ತಪ್ಪಾಗುತ್ತೆ. ಸೊ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಯಾಕೆಂದರೆ ಇವತ್ತು ತುಂಬ ಜನ ಯಾರೆಲ್ಲ ನಮ್ಮ ಕ್ಲಾಸಸ್ಗಳಿಗೆ ಜಾಯ್ನ್ ಆಗಿಲ್ಲ ಅವರ ಮೆಸೇಜಸ್ ತುಂಬ ಬಂದಿತ್ತು, ನಾನು ಇಷ್ಟು ಲಾಸ್ ಮಾಡ್ಕೊಂಡು ಇವತ್ತು ಕೂಡ ಫಾಲ್ ಆಗುತ್ತೆ ಅಂತ ಅನ್ಕೊಂಡೆ, ಏನಕ್ಕೆ ರಿವರ್ಸಲ್ ಆಯಿತು, ಏನಕ್ಕೆ ಮಾರ್ಕೆಟ್ ಈ ರೀತಿ ಮಾಡ್ತಾ ಇದೆ, ನಮ್ಮ ಸ್ಟಾಪರ್ಸ್ ಎಲ್ಲ ಗೊತ್ತಾಗುತ್ತೆ, ಈ ರೀತಿ ಎಲ್ಲ ತುಂಬ ಮೆಸೇಜಸ್ ಬರ್ತಾ ಇತ್ತು. ಬಟ್ ಆಬ್ವಿಯಸ್ಲಿ ಆ ರೀತಿ ಏನು ಕೂಡ ಇಲ್ಲ. ಸೊ ನೀವು ಕರೆಕ್ಟಾಗಿ ನಾಲೆಜ್ ತಗೊಂಡು ಟ್ರೇಡ್ನ ಮಾಡೋದು I think better ಅಂತ ನನ್ನ ಅಭಿಪ್ರಾಯ. ಸೊ ಈ ರೀತಿ ನನ್ನ ಪ್ಲಾನ್ ಇರುತ್ತೆ. ಸ್ವಲ್ಪ ನಾನು ನೆಗೆಟಿವ್ ಓಪನ್ ಬಗ್ಗೆ ನಾಳೆ ಎಕ್ಸ್ಪೆಕ್ಟ್ನ ಮಾಡ್ತಾ ಇದ್ದೇನೆ, ನೋಡೋಣ ಯಾವ ರೀತಿ ಓಪನ್ ಆಗುತ್ತೆ ಅಂತ. Because at the end of the day ಎಲ್ಲವೂ ಕೂಡ ಪ್ರೊಬ್ಯಾಬಿಲಿಟಿ ಆಗುತ್ತೆ. ಸೊ ಏನಾಗುತ್ತೆ ಅನ್ನೋದನ್ನ ನೋಡಿಬಿಟ್ಟು ಅದರ ಬೇಸ್ಡ್ ಆಗಿ ನಾವು ಪ್ಲಾನ್ ಮಾಡೋದು ಬೆಟರ್ ಆಗುತ್ತೆ. I hope ನಿಮಗೆ ಈ ವಿಡಿಯೋ ಗೊತ್ತಾಗಿದೆ ಅಂತ ಅನ್ಕೊಳ್ತೀನಿ. Thank you traders, have a good have profitable week ahead.